ನೀವು ಕಂಟೆಂಟ್ ಕ್ರಿಯೇಟರಾ? ನಿಮ್ಮದು ಯೂಟ್ಯೂಬ್, ಫೇಸ್ಬುಕ್ ಚಾನಲ್ ಇದೆಯಾ? ಇಂಟರ್ವ್ಯೂ ಮಾಡಬೇಕು ಅನ್ನೋ ಆಸೆ ಇದೆ, ಆದರೆ ಕ್ಯಾಮ್ರಾ ಇಲ್ಲ. ಕಂಟೆಂಟ್ ನಿಮ್ಮದು, ಅದನ್ನು ಸೆರೆ ಹಿಡಿಯೋ ಜವಾಬ್ದಾರಿ ನಮ್ಮದು. ಒಂದು ಕಾಲ್ ಮಾಡಿ, ನಾವು ಬಂದು ಶೂಟ್ ಮಾಡ್ಕೊಡ್ತೀವಿ.
ಹೆಂಗ್ ಗೊತ್ತಾ, ನಮ್ಗೆ ಒಂದ್ ಪದ ಯೂಸ್ ಮಾಡ್ತೀವಿ, ಕುರ್ಚಿ ತುದೀಲ್ ನಿಂತ್ಕೊಂಡು ಕುದಿ ತುದೀಲ್ ಕುತ್ಕೊಂಡು, ಸಾರಿ ಇವೆಲ್ಲ ನಿಂತ್ಕೊಂಡು ಸರ್ ಸುಮ್ತಿರಿ ಸರ್.
ಯಾರು ಹಂಗ್ ನೋಡಲ್ಲ, ನಿಮ್ದೇ ಕೂತ್ಕೊಂಡೇ ನೋಡ್ತಾರೆ ಆಕ್ಚುಲಿ. ಬಟ್ ನಮ್ ಮನ್ಸು ಹಂಗಿರುತ್ತೆ ಅಷ್ಟೇ.
ಕುರ್ಚಿ ಹೆಂಗ್ ಗೊತ್ತಾ, ಕುರ್ಚಿ ತುದಿಲ್ ಕುತ್ಕೊಂಡು ನೋಡೋ ಅಂತ. ನೆಕ್ಸ್ಟ್ ಡೇ ನಂಗೆ ಒಂದೊಂದ್ಸಲಿ ಯಾವ್ದಾದ್ರು ಸಿನಿಮಾಗಳು ಅಡ್ವರ್ಟೈಸ್ ಬಂದಾಗ ಅಯ್ಯೋ ಅಡ್ವರ್ಟೈಸ್ ಏನಾಗುತ್ತೆ ಅಂತ ಅನ್ಸುತ್ತೆ ಗೊತ್ತಾ ಕೆಲವೊಂದು ಸಿನಿಮಾ. ಆ ಥರದ ಒಂದು ಸಿನಿಮಾ choo mantar ಅಂತ ಹೇಳ್ಬೋದು. ಟೈಮಲ್ಲಿ ಶಿವಣ್ಣ ಅವ್ರದ್ದು ಹೊಸ ಸಿನಿಮಾ ನೋಡಿದೆ, ಭೈರತಿ ರಣಗಲ್ ನೋಡಿದೆ. ಸಕ್ಕದ ಸಕ್ಕ ಏನ್ ಹ್ಯಾಂಡ್ಸಮ್ ಆಗಿ ಕಾಣಿಸ್ತಾರೆ ಸೀರಿಯಸ್ಲಿ. ಅವ್ರು ಬರ್ತಾ ಬರ್ತಾ ಹಿಂಗಾಗ್ತಿದ್ದಾರೆ ಅಂದ್ರೆ ವಯಸ್ಸಾಗ್ತಿಲ್ಲ, ವಯಸ್ಸು ಕಡಿಮೆ ಆಗ್ತಿದೆ, ಸಖತ್ತಾಗಿ ಕಾಣಿಸ್ತಾರೆ. ಅಂಡ್ ಆ ಕಾನ್ಸೆಪ್ಟ್ ನಂಗೆ ತುಂಬಾ ಇಷ್ಟ ಆಯ್ತು. ಮತ್ತಿದಕ್ಕೂ ಎಲ್ಲ ಬಾಯಿಗೆ ಬಂದಂಗೆ ಬೈತಾರೆ, ಸುಮ್ಮನಿರಪ್ಪ. ನಮ್ ಕನ್ನಡ ಸಿನಿಮಾದಲ್ಲಿ ಡ್ಯಾನ್ಸ್ ಅಂದ ತಕ್ಷಣ ಅಫ್ಕೋರ್ಸ್ ಅಪ್ಪು ಸರ್ ಫಸ್ಟ್ ಬರೋದೇ ಅವರು. ಅವ್ರಿಗೆ ರೀಚ್ ಆಗೋವಷ್ಟು ಚಂದ ಮುದ್ದಾಗಿ ಡ್ಯಾನ್ಸ್ ಯಾರು ಮಾಡಲ್ಲ ಅನ್ಸುತ್ತೆ.
ಯಾವ್ದಕ್ಕೂ ತುಂಬಾ ರೋಪ್ ಶಾರ್ಟ್ಸ್ ಎಲ್ಲ ಇತ್ತು, ಫೈರ್ ಅಲ್ಲೆಲ್ಲ ಮಾಡಿದ್ರು, ಒಂದಕ್ಕೂ ಕೂಡ ಡೂಪ್ ಹಾಕಿಲ್ಲ. ಡೂಪ್ ಕರ್ಸಿ ಅವ್ರಿಗೆ ಸುಮ್ನೆ ಬಾಟ ಕೊಟ್ಟು ವಾಪಸ್ ಕಳ್ಸಿದ್ದಾರೆ ಇವರು ಮಾಸ್ಟರ್. ಎಲ್ಲ ಪಾಪ ಇವರೇ ಮಾಡಿದ್ರು.
ಡೂಪ್ ಹಾಕಿಲ್ಲ. ಇವಾಗ ಮಾಡಿ ಅಂದ್ರೆ ನನ್ ಮಗಳು ಟಣ್ಣಂತ ಕಣ್ಮುಂದೆ ಬರ್ತಿದ್ಲು, ಗುರು ಬೇಡ ಗುರು ರಿಸ್ಕ್ ಅಂತ. ಅವಾಗ ಏನು ಇರ್ಲಿಲ್ವಲ್ಲ, ಅಯ್ಯೋ ಆಗದಾಗ್ಲಿ ಅಂತ. ನನ್ ಮಗಳೊಟ್ಟಿಗೆ ನಾನು ನೋಡ್ತಿರೋ ಫಸ್ಟ್ ಸಿನಿಮಾ ಇದು. ಆ, ಹಂಗಾಗಿ ಒಂದ್ ರೀತಿ ಎಮೋಷನ್ಸ್ ಮತ್ತೆ ಖುಷಿ, ಎಲ್ಲಾ ತರದ ಎಮೋಷನ್ಸ್ ಮಿಕ್ಸ್ ಆಗಿರುವಂತ ಸಿನಿಮಾ ಅಂತ ಹೇಳ್ಬೋದು.
ನನಗ್ ನಾನು ಪ್ರೂವ್ ಮಾಡ್ಕೊಬೇಕಾಗಿತ್ತು ಅಟ್ಲೀಸ್ಟ್ ನಾನು ಯಾವ ಫಾರ್ ಎಕ್ಸಾಂಪಲ್ ನಮ್ಮ ಇನ್ಸ್ಪಿರೇಷನ್ ಉಪಯ್ ಉಪ್ಪಿ ಸರ್ ಅವರು ಅಷ್ಟೇ ಉಶ್ ಅಂತ ಸಿನಿಮಾ ಮಾಡಿ ಆ ಥರ ಮಾಡಿ ಬಂದವರು. ಸೊ ಹಾಗಾಗಿ ನಾನೊಂದು ಹಾರರ್ ಮೂವಿ ಮಾಡಿ ನನ್ನನ್ನು, ಯಾಕೆಂದ್ರೆ ಹಾರರ್ಗೆ ಆಸ್ aditi ಹೇಳ್ದಂಗೆ ಹೀರೋ ಕತೆಗೆ ಹೀರೋ ಇದ್ರು ಆ ಥರ ಹೀರೋಯಿಸಮ್ ಇಂದ ಓಡೋಂಥ ಸಬ್ಜೆಕ್ಟ್ಸ್ ಅಲ್ಲ ಹಾರರ್. ಸೊ ಹಾಗಾಗಿ ಅಲ್ಲಿ ಡೈರೆಕ್ಟರ್ಗೆ ತುಂಬ ಕೆಲಸ ಇರುತ್ತೆ, ಅದೇ ಕತೆ, ಸ್ಕ್ರೀನ್ ಪ್ಲೇ, ಟ್ವಿಸ್ಟ್ಗಳಿಗೆ ಇದಕ್ಕೆ ಕೆಲಸ ಇರುತ್ತೆ. ಸೊ ಅದನ್ನ ಮಾಡಿ ಪ್ರೂವ್ ಮಾಡೋಣ ಅಂತ ಹುಡುಕ್ತಾ ಇದ್ದಾಗ ನಾನು ಮಾಡಿದ್ದಂಥದ್ದು ಕರ್ಮ.
ಬಟ್ ನೀವು ಕರ್ವ ಅಂದ ತಕ್ಷಣ ನೆನಪಾಯ್ತು ನಂಗೆ. ಕರ್ವ ಸಿನಿಮಾ ಅದು ಎಷ್ಟು ಸಲ ನೋಡಿದಿನೋ ಗೊತ್ತಿಲ್ಲ, ಅಷ್ಟು ತುಂಬಾ ಏ ತುಂಬಾ ಇಷ್ಟವಾದ ಸಿನಿಮಾ.
ನಾನೇ ಅಷ್ಟೊಂದ್ಸತಿ ನೋಡಿಲ್ಲ.
Because ಆ ಟೈಮಲ್ಲಿ ಬಂದಂತ ಒಂದು beautiful suspense thriller cinema Karva. YouTuber influencer ಆದ್ರೆ ಲೊಕೇಶನ್ ಏನ್ ಫ್ರೀ ನಾ ಕೊಡ್ತಾರೆ, ಇದು ಜಾಸ್ತಿ ಕೇಳ್ತಾರೆ, ಹೆವಿ ದುಡ್ಡು ಮಾಡ್ತಿದ್ದಾಳೆ ಇವಳ ಹತ್ರ ಸ್ವಲ್ಪ ಜಾಸ್ತಿನೇ ಕೇಳೋಣ ಅಂತ ಹೇಳ್ಬಿಟ್ಟು ಇಪ್ಪತ್ತು ಸಾವಿರ ಇರೋದು ಮೂವತ್ತೈದು ಸಾವಿರ ಕೇಳೋಣ ಒಂದ್ ದಿನಕ್ಕೆ ಒಂದೇ ಶೂಟಿಂಗ್.
ಜಾಸ್ತಿ ಕೇಳಿ.
ನಿಮಗಂತೂ ನಲ್ವತ್ತು ಸಾವಿರ ಇದ್ದಿದ್ದು ನಿಮ್ಗೆ ಅಂತ ಮೂವತ್ತೈದು ಸಾವಿರಕ್ಕೆ ಕೊಡ್ತಾ ಇದೀವಿ ಮೇಡಮ್ ಲೊಕೇಶನ್ನ ಅಂತಾರೆ.
ಜೀವನದಲ್ಲಿ ಪ್ರತಿಯೊಂದು ಸಮಯನೂ ಯುಟಿಲೈಸ್ ಮಾಡ್ಕೊಂಡು ಅನುಭವಿಸ್ಕೊಂಡು ಬದುಕ್ತಾ ಇರೋದು ಒಂದು.
ಅಲ್ಲ, ಎಸ್ ಎಸ್ I agree I agree.
ಕರೆಕ್ಟ್ ಆಗಿದೆ. ಅದೆಲ್ಲರೂ ಮಾಡ್ಬೇಕು, ನಾವೆಲ್ಲ ಅದನ್ನ ಮಾಡ್ಬೇಕು. ಬಟ್ ಅದನ್ನ ನೀವು ಫಾಲೋ ಮಾಡ್ತಾರೆ ಅದನ್ನ ಒಬ್ರೆ.
ಇಲ್ಲ ಇಲ್ಲ ಸರ್, I agree. ನಾನು ಇಲ್ಲ ಅಂತ ಹೇಳಲ್ಲ, that is true. ಯಾರ್ಯಾರಿಗೆ ಎಷ್ಟು ಆಯಸ್ಸು ಇದೆನೋ ಗೊತ್ತಿಲ್ಲ, ಭಯ ಶುರು ಆಗ್ಬಿಟ್ಟಿದೆ. ಸೊ ಇರೋಷ್ಟು ಸಮಯನ ಎಷ್ಟಾಗುತ್ತೋ ಅಷ್ಟು ಯುಟಿಲೈಸ್ ಮಾಡ್ಕೋಬೇಕು ಅಂತ.
Welcome to News Hunt Karnataka. ನಾನು ನಿಮ್ಮ ರಾಹುಲ್ ಮಾತಾಡ್ತಾ ಇದ್ದೀನಿ. ಇದೇ ಜಾನ್ ಹತ್ತಕ್ಕೆ choo mantar ರಿಲೀಸ್ ಆಗ್ತಿದೆ. ಜಾಸ್ತಿ ಉಗ್ಸ್ಕೊಂಡಿರೋ ಆ್ಯಂಕರ್ ಅಂದ್ರೆ ನಾನೇ aditi ಮೇಡಮ್ ಕಡೆ ಅವ್ರ ಇಂಟರ್ವ್ಯೂ ಮಾಡ್ತಿದ್ದೀನಿ ಇವತ್ತು. ಹಾಗೂ ನಮ್ಮ ನವನೀತ್ ಸರ್ ಇದ್ದಾರೆ, ಆ ಸಿನಿಮಾದ ಡೈರೆಕ್ಟರ್. ಬನ್ನಿ ಮಾತಾಡ್ಸ್ಕೊಂಡು ಹೋಗೋಣ. aditi ಮೇಡಮ್ ನಮಸ್ಕಾರ. ತುಂಬ ವಿನಯದಿಂದ ನಮಸ್ಕಾರ ಅಂತ ಇದ್ದೀನಿ.
ನಾನು ವಿನಯದಿಂದ ನಮಸ್ಕಾರ ಹೇಳ್ತೀನಿ.
ಹೇಗಿದ್ರೆ aditi ಮೇಡಮ್?
ನಾನು ಚೆನ್ನಾಗಿದ್ದೀನಿ.
ನವನೀತ್ ಸರ್ ಹೇಗಿದ್ರು?
ಚೆನ್ನಾಗಿದೆ.
ಹಾಂ, ಈ ಸಿನಿಮಾದಲ್ಲಿ ಮದುವೆ ಆದಮೇಲೆ ಫಸ್ಟ್ ಸಿನಿಮಾ ರಿಲೀಸ್ ಆಗ್ತಿದೆ, ಎಷ್ಟು ಖುಷಿ ಇದೆ? ಫಸ್ಟ್ ಅದನ್ನೇ ಕೇಳ್ತೇನೆ.
ಕಾಸ್ ನಮ್ಮ ಸಿನಿಮಾ ಅಂದ್ರೆ ಖುಷಿ ಅಲ್ವಾ? ಅದರಲ್ಲೂ ಈ ಸಿನಿಮಾದಲ್ಲಿ ನವನೀತ್ ಸರ್ ನಂಗೊಂದು ಸುಂದರವಾದ ಪಾತ್ರ ಕೊಟ್ಟಿದ್ದಾರೆ, ಪರ್ಫಾರ್ಮೆನ್ಸ್ ಇರುವಂತ ಪಾತ್ರ ಕೊಟ್ಟಿದ್ದಾರೆ. ಸೊ ಹಂಗಾಗಿ ಬಹಳನೇ ಖುಷಿ ಇದೆ. ನನ್ನ ಮಗಳೊಟ್ಟಿಗೆ ನಾನು ನೋಡ್ತಿರೋ ಫಸ್ಟ್ ಸಿನಿಮಾ ಇದು. ಆ, ಹಂಗಾಗಿ ಒಂದ್ ರೀತಿ ಎಮೋಷನ್ಸ್ ಮತ್ತೆ ಖುಷಿ, ಎಲ್ಲಾ ತರದ ಎಮೋಷನ್ಸ್ ಮಿಕ್ಸ್ ಆಗಿರುವಂತ ಸಿನಿಮಾ ಅಂತ ಹೇಳ್ಬೋದು.
ನವೀನ್ ಸರ್, ನಿಮ್ಮ ಕರ್ವ ಸಿನಿಮಾ ಆದಮೇಲೆ ಜನ ಎಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಾರೆ ಅಂದ್ರೆ ಈ ಸಿನಿಮಾ ಮೇಲೆ, ನಾನು ಈ ಸಿನಿಮಾ ಬಂದು ನೋಡೇ ನೋಡ್ತೀನಿ ಅಂತ, ಆ ಎಕ್ಸ್ಪೆಕ್ಟೇಷನ್ ನೀವೇನು ಹೇಳ್ತೀರಾ ಸರ್?
ಅದೇ ಅವರು ಇಟ್ಟಿರುವಂಥ ಎಕ್ಸ್ಪೆಕ್ಟೇಷನ್ ನಾನು ಹಂಡ್ರೆಡ್ ಪರ್ಸೆಂಟ್ ರೀಚ್ ಆಗ್ತೀನಿ ಅನ್ನೋ ಒಂದು ನಂಬಿಕೆ ಇದೆ ನನಗೆ. Then ಅದಾದ್ಮೇಲೆ ಅವ್ರು ಏನು ಎಕ್ಸ್ಪೆಕ್ಟ್ ಮಾಡಿದ್ರು ಅದಕ್ಕಿಂತ ಒಂದು ಡಬಲ್ ಅವರು ಕರ್ವಾ ಏನು ನೋಡಿದ್ರು ಅದರ ಒಂದು ಮೂರರಷ್ಟು ನಾಲ್ಕರಷ್ಟು ಸಿನಿಮಾದಲ್ಲಿರುತ್ತೆ. ಕರ್ವಾದಲ್ಲಿ ನಮ್ಗೆ ವರ್ಕ್ ಆಗಿದ್ದು ಒಂದು horror elements, then comedy and the twists ಏನಿತ್ತು ಅದು ಈ ಸಿನಿಮಾದಲ್ಲಿ ಜಾಸ್ತಿನೇ ಇರುತ್ತೆ. Then ಇದೆ ಮತ್ತೆ ಅದಲ್ಲದೆ ಸರ್ಪ್ರೈಸಸ್ಗಳು ತುಂಬ ಜಾಸ್ತಿ ಇರುತ್ತೆ. ಸೊ ಅದನ್ನೊಂದು ಎಕ್ಸ್ಪೆಕ್ಟ್ ಮಾಡ್ಬೋದು. Then ಅದೇ ಎಲ್ಲ ಅದಕ್ಕಿಂತ ಹೆಚ್ಚಾಗಿ ದ ಕರ್ವಾ ಏನಿತ್ತು ನಾವು ಆ ಕಾಲದಲ್ಲಿ ಏನು ಮೇಕಿಂಗ್ ಮಾಡಿದ್ವೋ the making ಈ ಸಿನಿಮಾದಲ್ಲಿ ಒಂದು ಸ್ವಲ್ಪ ಅಪ್ಗ್ರೇಡೆಡ್ ಆಗಿ ಎನ್ಹ್ಯಾನ್ಸ್ಡ್ ಆಗಿ ಟ್ರೈ ಮಾಡಿದ್ದೀವಿ. ಸೊ ಇದೊಂದು ಎಕ್ಸ್ಪೆಕ್ಟ್.
ಅದೇ ಮ್ಯಾಮ್, ಈ ಸಿನಿಮಾ ಆ್ಯಕ್ಚುಲಿ ಜಾನರ್ ಹೊಸದು, ಈ ಹೊಸ ಜಾನರಲ್ಲಿ ನೀವು ಮಾಡ್ತಿದ್ದೀರಾ, ಹೇಗೆ ಅನ್ಸುತ್ತೆ ಮ್ಯಾಮ್?
ಅಂದ್ರೆ ಆಕ್ಚುಲಿ ನವನೀತ್ ಸರ್ ಹೇಳುವಾಗ ನಂಗೆ ಅದೇ ಅನ್ಕೊಂಡೆ ನಾನು.
ಜಾನರ್ದು ಒಂದು ಮಾಡಿದ್ರಿ ಅನ್ಸುತ್ತಲ್ಲ, ಒಂದು ಒಂದು
ಹಾ, ಮಾಡಿದ್ದೆ, ಮಾಡಿದ್ದೀನಿ. ಆ ಈವನ್ ಸೀರಿಯಲ್ ಅಲ್ಲೂ ಕೂಡ ಈ ತರದ್ ಒಂದು ಶೇಡ್, ಗ್ರೇ ಶೇಡ್ ತರದ, ಅಂದ್ರೆ ನನ್ನ ಪಾತ್ರ ಅಂತಲ್ಲ, ಸಿನಿಮಾ ಗ್ರೇ ಮಾಡಿದ್ದೀನಿ ಆ ತರದ ಒಂದು ಪ್ರಾಜೆಕ್ಟ್. ಬಟ್ ನೀವು ಕರ್ವಾ ಅಂದ ತಕ್ಷಣ ನೆನಪಾಯ್ತು ನಂಗೆ. ಕರ್ವಾ ಸಿನಿಮಾ ಅದು ಎಷ್ಟು ಸಲ ನೋಡಿದಿನೋ ಗೊತ್ತಿಲ್ಲ, ಅಷ್ಟು ತುಂಬಾ ಏ ತುಂಬಾ ಇಷ್ಟವಾದ ಸಿನಿಮಾ.
ನಾನೇ ಅಷ್ಟೊಂದ್ಸತಿ ನೋಡಿಲ್ಲ ಅದಕ್ಕೆ.
Because ಆ ಟೈಮಲ್ಲಿ ಬಂದಂತ ಒಂದು beautiful suspense thriller cinema Karva. So Navneet sir ಒಂಥರ ಸ್ಪೆಷಲಿಸ್ಟ್ ಅದಕ್ಕೆ ಅಂತ ಹೇಳ್ಬೋದು. ಅವ್ರು ಬಂದು ನನಗೆ ಅಂದ್ರೆ ಫಸ್ಟ್ ಕತೆ ನರೇಟ್ ಮಾಡಿದಾಗಲೇ ನಾನು ಆಲ್ರೆಡಿ ಇಮ್ಯಾಜಿನೇಷನ್ಗೆ ಹೋಗ್ಬಿಟ್ಟಿದೆ. ಇಷ್ಟು ಇಷ್ಟು ಯೂಶಲಿ ನನಗೆ ಹಾರರ್ ಸಿನಿಮಾಗಳು ತುಂಬಾ ನೋಡ್ತಿದ್ದೆ, ದೊಡ್ಡ ಫ್ಯಾನ್ ನಾನು. ಇವಾಗ ಸ್ವಲ್ಪ ಎಲ್ಲ ನೋಡಕ್ ಆಗ್ತಿಲ್ಲ, ಗೊತ್ತಿಲ್ಲ, ಬಿಟ್ಬಿಟ್ಟಿದ್ದೀನಿ.
ಅವಾಗ ಏನಾಗ್ತಿತ್ತು ಅಂದ್ರೆ ಯೂಶಲಿ ಆ ಥರ ಸಿನಿಮಾಗಳು ನೋಡಿ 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 ನಿಮ್ಗೊಂದು ಗೆಸ್ ಬರುತ್ತೆ, ಓ ನೆಕ್ಸ್ಟ್ ಹಿಂಗ್ ಆಗತ್ತೆ, ಈಗ ಏನಾದ್ರೂ ಫ್ರಿಡ್ಜ್ ಹತ್ರ ನೀರ್ ಕುಡಿತಾ ಇದ್ದಾಳೆ ಅಂದ್ರೆ ರಪ್ ಅಂತ ಫ್ರಿಡ್ಜ್ ಹಾಕಿದ ತಕ್ಷಣ ಅಲ್ಲಿ ಏನಾದ್ರೂ ಒಂದು ಬಂದಿರುತ್ತೆ ಅಂತ ನಂಗೆ ಮುಂಚೆನೆ ಕಂಡುಹಿಡಿಬೋದಿತ್ತು. ಬಟ್ ಸಿನಿಮಾ ಈ ಕತೆ ಕೇಳುವಾಗ ಇಮ್ಯಾಜಿನೇಷನೇ ಬರ್ಲಿಲ್ಲ ನಂಗೆ. ನಂಗೆ ಅಂದ್ರೆ ಏನಂತಾರೆ ಅದಕ್ಕೆ ಗೆಸ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ, ಪ್ರಿಡಿಕ್ಟ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ಆ ಥರದೊಂದು ಸ್ಟೋರಿ ಲೈನ್. ಸೊ ನನ್ನ ಪಾತ್ರ ಅಂತಲ್ಲ, ಎಲ್ಲರ ಪಾತ್ರನೂ ಅಷ್ಟೇ ಬ್ಯೂಟಿಫುಲ್ ಆಗಿ ಇದೆ. ಅಂದ್ರೆ ಇದರಲ್ಲಿ ಸಿನಿಮಾದಲ್ಲಿ ಇದೇ ಹೀರೋಯಿನ್ನು, ಇದೇ ಹೀರೋ ಅಥವಾ ಇದೇ ಕಾಮಿಡಿಯನ್ನು, ಇದೇ ವಿಲನ್ ಆ ಥರದ್ದಿಲ್ಲ. ಅಂದ್ರೆ ಪ್ರತಿಯೊಂದು ಪಾತ್ರನೂ ಅದಕ್ಕೆ ಅದು ತೂಕ ಇದೆ. ಈ ಕತೆನೇ ಒಂಥರ ಹೀರೋ, ಇಲ್ಲಿ ಬರೋ ಟ್ವಿಸ್ಟ್ ಅಂಡ್ ಟರ್ನ್ಸೇ ಒಂಥರ ಹೀರೋ ಎಲಿಮೆಂಟ್ ಅಂತ ಹೇಳ್ಬೋದು.
ಓಕೆ ನವನೀತ್ ಸರ್, ಈ ಜಾನರ್ ಅಂತ ಅಂದ್ರೆ ಅಂದ್ರೆ ಈ ದೆವ್ವದ ಕತೆಗಂತಾನೆ ಫ್ಯಾನ್ ಬೇಸ್ ಇರ್ತಾರೆ. ನೀವು ಯಾವ ಸಿನಿಮಾ ನೋಡಿ ಈ ಸಿನಿಮಾ ಅಂದ್ರೆ ಡೈರೆಕ್ಷನ್ ಇದೆ ದೆವ್ವದ ಸಿನಿಮಾ ತರ ಮಾಡ್ಬೇಕಂತ ಅನ್ಸಿತ್ತು ಸರ್?
ಇಲ್ಲ, ಆಕ್ಚುಲಿ ನಾನು ಫಸ್ಟ್ ಸಿನಿಮಾ ಕರ್ವಾ ಮಾಡ್ಬೇಕಾದ್ರೆ ನಾನು ರೆಗ್ಯುಲರ್ ಆಗಿ ಆಕ್ಷನ್ ಆ ಥರ ಕತೆಗಳು ಇಟ್ಕೊಂಡು ಮಾಡಿದೆ. ಬಟ್ ಅದಕ್ಕೆ ಸಿಕ್ಕ ಇರುವಂಥ ನನಗೆ ಬಡ್ಜೆಟ್ ಸಿಕ್ಕಿಲ್ಲ, ಮತ್ತೆ ಫಸ್ಟ್ ಸಿನಿಮಾ ಯಾರು ಕೊಡಲ್ಲ ನನಗೆ. ಸೊ ನನಗೆ ನಾನು ಪ್ರೂವ್ ಮಾಡ್ಕೊಬೇಕಾಗಿತ್ತು. ಅಟ್ಲೀಸ್ಟ್ ನಾನು ಯಾವ ಕ ಫಾರ್ ಎಕ್ಸಾಂಪಲ್ ನಮ್ಮ ಇನ್ಸ್ಪಿರೇಷನ್ ಉಪಿ ಉಪ್ಪಿ ಸರನೇ, ಅವರು ಅಷ್ಟೇ ಉಶ್ ಅಂತ ಸಿನಿಮಾ ಮಾಡಿ ಆ ಥರ ಮಾಡಿ ಬಂದವರು. ಸೊ ಹಾಗಾಗಿ ನಾನೊಂದು ಹಾರರ್ ಮೂವಿ ಮಾಡಿ ನನ್ನನ್ನು, ಯಾಕೆಂದರೆ ಹಾರರ್ಗೆ ಆ್ಯಸ್ aditi ಹೇಳ್ದಂಗೆ ಹೀರೋ ಕತೆಗೆ ಹೀರೋ ಇದ್ರು ಆ ಥರ ಹೀರೋಯಿಸಮಿಂದ ಓಡೋಂಥ ಸಬ್ಜೆಕ್ಟ್ಸ್ ಅಲ್ಲ ಹಾರರ್. ಸೊ ಹಾಗಾಗಿ ಅಲ್ಲಿ ಡೈರೆಕ್ಟರ್ಗೆ ತುಂಬ ಕೆಲಸ ಇರುತ್ತೆ, ಅದೇ ಕತೆ, ಸ್ಕ್ರೀನ್ ಪ್ಲೇ, ಟ್ವಿಸ್ಟ್ಗಳಿಗೆ ಇದಕ್ಕೆ ಕೆಲಸ ಇರುತ್ತೆ. ಸೊ ಅದನ್ನ ಮಾಡಿ ಪ್ರೂವ್ ಮಾಡೋಣ ಅಂತ ಹುಡುಕ್ತಾ ಇದ್ದಾಗ ನಾನು ಮಾಡಿದ್ದಂಥದ್ದು ಕರ್ವ. ಸೊ ಅದಾದ್ಮೇಲೆ ಕರ್ವ ಕ್ಲಿಕ್ ಆದ್ಮೇಲೆ ಎಲ್ಲ ಬರೋ ಡೈ ಪ್ರೊಡ್ಯೂಸರ್ಸು ಅಪ್ರೋಚ್ ಮಾಡೋ ಪ್ರೊಡ್ಯೂಸರ್ಸ್ ಎಲ್ಲರೂ ಕರ್ವ ಥರ ಒಂದು ಸಿನಿಮಾ ಮಾಡಿ, ಕರ್ವ ಥರ ಸಿನಿಮಾ ಮಾಡಿ ಅಂತ ಅಂದ್ಬಿಟ್ಟು ಅದೇ ಇನ್ನು ಮಾರ್ಕೆಟಲ್ಲಿ ಹಂಗೆ ದೆವ್ವದ ಸಿನಿಮಾ ಡೈರೆಕ್ಟರ್ ಥರನೇ ಎಲ್ಲರೂ ಇದು ಮಾಡ್ತಾ ಇದ್ದಾರೆ. ಸೊ ಇದಾದ್ಮೇಲೆ ಇದನ್ನ ಬಿಟ್ಟು ಬೇರೆ ಜಾನರ್ನ ಟ್ರೈ ಮಾಡ್ಬೇಕಂತ ಅನ್ಕೊಂಡೆ.
ನಿಮ್ಗೆ ಯಾರ Aditi ಮ್ಯಾಮ್ ಫ್ಯಾನ್ಸ್ ಯಾರ ಫೋನ್ ಮಾಡಿದ್ರ ಆ ಟ್ರೈಲರ್ ನೋಡಿದ್ಮೇಲೆ ಲಾಸ್ಟಲ್ಲಿ Aditi ಮೇಡಮ್ನ ದೆವ್ವ ಮಾಡ್ಬಿಟ್ಟಿದ್ರಲ್ಲ, ಯಾಕೆ ಸರ್?
ಅಯ್ಯೋ,
ಸರ್, ಇಲ್ಲಿ ಯಾರು ದೆವ್ವ ಅದನ್ನ ಹೇಳ್ತಾ ಇದೀನಿ, ಯಾರು ದೆವ್ವ, ಯಾರು ಒಳ್ಳೆಯವರು, ಯಾರು ಇದು ಅಂತ ನೀವು ಈ ಸಿನಿಮಾದಲ್ಲಿ ನಾವು ಏನೋ ಒಂದು ತೋರಿಸ್ತೀವಿ, ಅಲ್ಲೇನೋ ಒಂದು ಆಗಿರುತ್ತೆ, ಅಲ್ಲೇನೋ ಒಂದು ತೋರಿಸ್ತೀವಿ, ಇಲ್ಲೇನೋ ಆತ ಇರುತ್ತೆ.
ಗೆಸ್ ಮಾಡೋದಕ್ಕಾಗಲ್ಲ,
ಸೊ ಹಾಗಾಗಿ ಇನ್ನೂ ಹಾ ಜಡ್ಜ್ಮೆಂಟ್ ಇಷ್ಟು ಬೇಗ ಜಡ್ಜ್ಮೆಂಟ್ ತಗೊಂಡ್ಬೇಡಿ, ಯಾಕೆಂದ್ರೆ ಸರ್ಪ್ರೈಸಸ್ಗಳು ತುಂಬಾ ಇದೆ ಈ ಸಿನಿಮಾದಲ್ಲಿ.
ಅದ್ ಕನ್ಸು ಆಗಿರ್ಬೋದು.
ಹಾಗೆ
ಮೇಡಮ್, ಈ ಸಿನಿಮಾದಲ್ಲಿ ಪರ್ಟಿಕ್ಯುಲರು ದೆವ್ವ ಅಂದ ತಕ್ಷಣ ಎಲ್ಲರೂ ಎದುರೇ ಎದುರ್ತಾರೆ. ನಿಮ್ಮ ಪರ್ಟಿಕ್ಯುಲರ್ ಒಂದು ತಕ್ಷಣ ಎಲ್ಲ ಹೆದರೋ ಸೀನ್ ಯಾವ್ದಾರ ಇದೆಯಾ ಮ್ಯಾಮ್ ನಿಮಗೆ?
ಅಂದ್ರೆ ಹೆದರೋ ಸೀನ್ ಅನ್ನೋದಕ್ಕಿಂತ ವೈಯಕ್ತಿಕವಾಗಿ ನನ್ಗೆ ಆ ಥರದ್ದೊಂದು ಅಫ್ಕೋರ್ಸ್ ಒಂದು ಗುಡ್ ಎನರ್ಜಿ ಇದ್ರೆ ಬ್ಯಾಡ್ ಎನರ್ಜಿ ಇದೆ ಅಂತ ಬಿಲೀವ್ ಮಾಡ್ತೀನಿ. ಆ, ಅದ್ರ ಮಾತ್ರಕ್ಕೆ ನಾನು ಹೆದರ್ತೀನಿ ಅಥವಾ ಹಂಗಂತ ಏನಿಲ್ಲ. ಸೊ ಅದು ಇದು ಎಕ್ಸಿಸ್ಟ್ ಇದೆ, ಇದು ಎಕ್ಸಿಸ್ಟ್ ಇದೆ ಅಂತ ಅಷ್ಟೇ. ಸಿನಿಮಾ ಮಾಡ್ಬೇಕಾದ್ರೆ ದೆವ್ವ ಅಂತ ಹೆದರೋದಕ್ಕಿಂತ ಬೇರೆ ಬೇರೆ ತರದ ಸ್ಟಂಟ್ಸ್ಗಳೆಲ್ಲ, ಅಂದ್ರೆ ಪ್ರತಿಯೊಂದು ಪಾತ್ರಕ್ಕೂ ಇದೆ, ಅದೇ ತರ ನನ್ನ ಪಾತ್ರಕ್ಕೂ ಬೇರೆ ಬೇರೆ ತರದ ಸ್ಟಂಟ್ಸ್ ಮಾಡಿಸಿದ್ದಾರೆ. ಸೊ ಅದು ನಾನು ತುಂಬಾ ಎಂಜಾಯ್ ಮಾಡ್ಕೊಂಡು ಮಾಡಿದಂಥ ಪೋರ್ಷನ್. ಸೊ ಅದು ನಾನು ವೈಯಕ್ತಿಕವಾಗಿ ಸಖತ್ ಎಂಜಾಯ್ ಮಾಡ್ತೀನಿ. Thanks ಹೇಳ್ಬೇಕು ಸರ್ಗೆ.
ಪಾಪ ಯಾವುದಕ್ಕೂ ತುಂಬಾ ರೋಪ್ ಶಾರ್ಟ್ಸ್ ಎಲ್ಲ ಇತ್ತು, ಫೈರ್ ಅಲ್ಲೆಲ್ಲ ಮಾಡಿದ್ರು, ಒಂದಕ್ಕೂ ಕೂಡ ಡೂಪ್ ಹಾಕಿಲ್ಲ, ಡೂಪ್ ಕರ್ಸಿ ಅವ್ರಿಗೆ ಸುಮ್ಮನೆ ಬಾಟ ಕೊಟ್ಟು ವಾಪಸ್ ಕಳ್ಸಿದ್ದಾರೆ ಇವರು ಮಾಸ್ಟರ್. ಎಲ್ಲ ಪಾಪ ಇವರೇ ಮಾಡಿದ್ರು.
ಡೂಪ್ ಹಾಕಿಲ್ಲ. ಇವಾಗ ಮಾಡಿ ಅಂದ್ರೆ ನನ್ ಮಗಳು ಟಣ್ಣಂತ ಕಣ್ಮುಂದೆ ಬರ್ತಿದ್ಲು, ಗುರು ಬೇಡ ಗುರು ರಿಸ್ಕ್ ಅಂತ. ಅವಾಗ ಏನು ಇರ್ಲಿಲ್ವಲ್ಲ, ಅಯ್ಯೋ ಆಗದಾಗ್ಲಿ ಅಂತ.
ಅದು ಆಲ್ಮೋಸ್ಟ್ ಫಸ್ಟ್ ಶೆಡ್ಯೂಲ್ ಆ ಥರನೇ ಅದನ್ನೆಲ್ಲ ಮುಂಚೆನೆ ಫಸ್ಟ್ ಅಲ್ಲಿ ಪ್ಲಾನ್ ಮಾಡ್ಕೊಂಡು, ಕ್ಲೈಮ್ಯಾಕ್ಸ್ ಎಲ್ಲ ಫಸ್ಟ್ ಟೈಮ್ ಪ್ಲಾನ್ ಮಾಡ್ಕೊಂಡು, ಫಸ್ಟ್ ಶೆಡ್ಯೂಲ್ ಸೆಕೆಂಡ್ ಶೆಡ್ಯೂಲ್ ಅಲ್ಲಿ ಪ್ಲಾನ್ ಮಾಡಿರೋದ್ರಿಂದ ಅವಾಗ ಫುಲ್ ಎನರ್ಜಿ ಇತ್ತು ಅವ್ರಿಗೆ.
ಹೌದು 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 ಹೌದು
ಸರ್, ಸಿನಿಮಾ ಟ್ರೈಲರ್ ನೋಡಿದ್ಮೇಲೆ ಜನಗಳಿಗೆ ಏನು ಪ್ಲಸ್ ಪಾಯಿಂಟ್ ಆಗೋದಂದ್ರೆ ಲೊಕೇಶನ್ಸ್ ಪ್ಲಸ್ ಮೇಕಿಂಗ್. ಈ ಸಿನಿಮಾಗೆ ಎಷ್ಟು ಪ್ಲಸ್ ಪಾಯಿಂಟ್ ಇದೆ ಸರ್ ಈ ಸಿನಿಮಾ?
ಸರ್ ಅದೇನೆ, ಏನಂದ್ರೆ ಫಸ್ಟ್ಲಿ ನಾನು ಸಿನಿಮಾ ಮಾಡ್ಬೇಕಾದ್ರೆ ಅನ್ಕೊಂಡಿದ್ದೆ ಇದು ನಾರ್ಮಲ್ ಕನ್ನಡ ಅಂತಲ್ಲ, ಒಂದು ಕನ್ನಡ ಅಂದ್ರೆ ಇವಾಗೆಲ್ಲ ಸೌತ್ ಇಂಡಿಯನ್ ಲ್ಯಾಂಗ್ವೇಜಸ್ ಆಲ್ ಎಲ್ಲರ ವ್ಯೂವರ್ಸು, ಕನ್ನಡ ವ್ಯೂವರ್ಸು ಆ ಸಿನಿಮಾಗಳನ್ನ ನೋಡ್ತಾರೆ, ನಮ್ಮ ಸಿನಿಮಾಗಳು ನೋಡ್ತಾರೆ.
ಸರ್ ಅಂದ್ರೆ ಇವಾಗ ಓ ಟಿ ಟಿ ನೋಡಿ ನೋಡಿ ಪ್ರತಿಯೊಬ್ಬ ಪ್ರೇಕ್ಷಕ ಒಂದು ಸ್ಟ್ಯಾಂಡರ್ಡ್ ಸೆಟ್ ಮಾಡ್ಕೊಂಡಿದ್ದಾರೆ, ಆ ಸ್ಟ್ಯಾಂಡರ್ಡ್ ರೀಚ್ ಆಗತ್ತೆ
ಹೌದೌದು, ಎಲ್ಲರೂ ಮಾಡ್ಕೊಂಡಿದ್ದಾರೆ. ಮತ್ತೆ ಎಲ್ಲರೂ ಎಲ್ಲ ಲೊಕೇಶನ್ಸ್ಗಳು ನೋಡಿದ್ದಾರೆ ಆಲ್ಮೋಸ್ಟ್. ಸೊ ಅದು ಬಿಟ್ಟು ಬೇರೆ ಏನಾರು ಮಾಡಬೇಕು ಅಂತಂದಾಗ ನಾವು ಆಯ್ಕೆ ಮಾಡ್ಕೊಂಡಿದ್ದಂಥದ್ದು ಶ್ರೀಲಂಕಾ ಮಾಡಿಕೊಂಡು ಅಲ್ಲಿ ಶೂಟ್ ಮಾಡಿ, then ಅಂದ್ರೆ ಯಾರು ಯಾವ ಸಿನಿಮಾದಲ್ಲೂ ನೋಡಿಲ್ದೇ ಇರೋವಂಥ ಬಂಗ್ಲೋ ಬೇಕಾಗಿತ್ತು, ಅದನ್ನ ಮಾಡಿದ್ವಿ.
ಲೊಕೇಶನ್ಸ್.
Then usually then snow backdrop ಮಾಡೋದು ಮಾಡಿದ್ ಪಾಪ ನಮ್ಮ ಪ್ರೊಡ್ಯೂಸರ್ಗೆ ನಾನು ಹಾ ಕೇರಳದ ಇವಾಗ ಚರ್ಚ್ ಅಂದ್ರೆ ಯೂಶಲಿ ಮೈಸೂರು ತುಂಬಾ ಕಡೆ ನಾನು ಅದನ್ನೇ ಮಾಡಲೇಬಾರ್ದು ಅಂದ್ಬಿಟ್ಟು ನಾನು ತುಂಬಾ ಪರ್ಟಿಕ್ಯುಲರ್ ಆಗಿ ಲೊಕೇಶನ್ ಸಖತ್ ಸರ್ಚ್ ಮಾಡಿ ಟೈಮ್ ತಗೊಂಡು ಅದಕ್ಕೆಲ್ಲ ಪಾಪ ನಮ್ಮ ಪ್ರೊಡ್ಯೂಸರ್ ತುಂಬಾ ಸಹಿಸ್ಕೊಂಡಿದ್ದಾರೆ ನಮ್ಮ ಕೊಡೋಂಥ
ಅಂಡ್ ಇವನ್ ಕೇರಳಾಗ ಹೋಗಿದ್ದು ಅಷ್ಟೇ ಅಲ್ವಾ ಸರ್, ಎಲ್ಲೋ ರಿಮೋಟ್ ಏರಿಯಾಗ ಹೋಗಿದ್ದು. ಹೌದು,
ಸರ್ ರೆಫರೆನ್ಸ್ ನಮ್ಮ aditi ಮ್ಯಾಮ್ ಕೇಳ್ಬೇಕು, ಯೂಟ್ಯೂಬರ್ ಅವರೇ, ಇನ್ಫ್ಲುಯೆನ್ಸರ್ ಅವರೇ ಕೇಳಬೇಕು.
ಟಾರ್ಚರ್ಗೆ. ಏನು
ಯೂಟ್ಯೂಬರ್ ಇನ್ಫ್ಲೂಯೆನ್ಸರ್ ಆದ್ರೆ ಲೊಕೇಶನ್ ಏನ್ ಫ್ರೀ ನಾ ಕೊಡ್ತಾರೆ, ಇದು ಜಾಸ್ತಿ ಕೇಳ್ತಾರೆ, ಹೆವಿ ದುಡ್ಡು ಮಾಡ್ತಿದ್ದಾಳೆ ಇವಳ ಹತ್ರ ಸ್ವಲ್ಪ ಜಾಸ್ತಿನೇ ಕೇಳೋಣ ಅಂತ ಹೇಳ್ಬಿಟ್ಟು ಇಪ್ಪತ್ತು ಸಾವಿರ ಇರೋದು ಮೂವತ್ತೈದು ಸಾವಿರ ಕೇಳೋಣ ಒಂದ್ ದಿನಕ್ಕೆ ಒಂದೇ ಶೂಟಿಂಗ್.
ಜಾಸ್ತಿ
ನಿಮಗಂತೂ ನಲ್ವತ್ತು ಸಾವಿರ ಇದ್ದಿದ್ದು ನಿಮ್ಗೆ ಅಂತ ಮೂವತ್ತೈದು ಸಾವಿರಕ್ಕೆ ಕೊಡ್ತಾ ಇದೀವಿ ಮೇಡಮ್ ಲೊಕೇಶನ್ ಅಂತಾರೆ. ಓ
ಲೊಕೇಶನ್ ಎಲ್ಲಿ ಪ್ಲಸ್ ಪಾಯಿಂಟ್ ಆಯ್ತು ಅಂದ್ರೆ ನಿಮ್ಗಳಿಗೆ ಆ ಮನೆ ಆ ಮನೆ ಒಳಗೆ ಶೂಟಿಂಗ್ ಮಾಡ್ಬೇಕಂದ್ರೆ ಯಾವ್ಯಾವ ಪ್ಲಸ್ ಪಾಯಿಂಟ್ ಆಯ್ತು ಸರ್? ಆ ಡೈರೆಕ್ಟರ್ ಇಂದ ಹಿಡಿದು ಯಾವ್ಯಾವ ಪ್ಲಸ್?
ಇಲ್ಲ ಇಲ್ಲ ಹೌದೌದು, ಯಾಕಂದ್ರೆ ಆ ಮನೆ ಒಳಗಡೆ ಸೆಟ್ ಹಾಕಿರೋದು ಬಂದು K G F art director Shivakumar ಅವರು, ಮಿಕ್ಕಿದ ಬೇರೆ ಎಲ್ಲ ಸೆಟ್ಸ್ಗಳು ಹಾಕಿರೋದು ಮೋಹನ್ ಬಿಕೆರೆ ಅವರು.
ಓಕೆ. ಹ್ಮ್ ಹ್ಮ್
ಸೊ ಇಬ್ರು ತುಂಬಾ ದೊಡ್ಡ ಸೀನಿಯರ್ ಹ್ಯಾಂಡ್ಸ್ ಸಿನಿಮಾದಲ್ಲಿ.
ಹೌದು ಹೌದು.
ಅವ್ರಿಗೆ ಒಂದ್ಸತಿ ಕಾನ್ಸೆಪ್ಟ್ ಹೇಳಿ ಇದು ಮಾಡಿದ್ರೆ ಟೋಟಲ್ ನಮಗೆ ರೆಡಿ ಮಾಡಿ ಒಂದು ಸ್ಕೆಚ್ ಕೊಡ್ತಾರೆ. ಸ್ಕೆಚ್ ಆದ್ಮೇಲೆ ಅದ್ರಲ್ಲಿ ಫೈನಲ್ ಮಾಡ್ತು ಅಂದ್ರೆ ಎಲ್ಲ ನೀಟಾಗಿ ಔಟ್ಪುಟ್, ಒಳ್ಳೆ ಔಟ್ಪುಟ್ ಕೊಡ್ತಾರೆ. ಸೊ ಸೆಟ್ಸಲ್ಲೇನು ನಮಗೆ ಇದಾಗಲಿಲ್ಲ. ಪಾಪ ಅವ್ರು ಎಕ್ಸ್ಪೆನ್ಸಿವ್ ಅಂತ ಅಂತ ನಮ್ಗೆ ಅನ್ನಿಸ್ತಿಲ್ಲ ಅವರು ಕೊಟ್ಟಿರುವಂತಹ ಒಂದು ಕ್ವಾಲಿಟಿಗೆ. ಸೊ ಇದೆಲ್ಲ ನಾವು ಇಂಟೀರಿಯರ್ ಎಲ್ಲ ನಾವು ಸೆಟ್ಟೇ ಹಾಕ್ಬೇಕಾಯ್ತು. ನಾವು ಇಲ್ಲೇ ಬೆಂಗಳೂರಲ್ಲೇ ಆ ಪೋರ್ಷನ್ ಎಲ್ಲ ಮಾಡ್ಕೊಂಡ್ವಿ,
ಅದೇ ಮ್ಯಾಮ್, ಹೇಗೆ ಮೇಂಟೈನ್ ಮಾಡ್ತಿದ್ರಿ? ಈ ಕಡೆ ಮನೇನೂ ನೋಡ್ಕೋಬೇಕು, ಈ ಕಡೆ ಶೂಟಿಂಗಿಗೂ ಬರ್ಬೇಕು, ಹೇಗೆ?
ಇಲ್ಲ, ಆ ಟೈಮಲ್ಲಿ ಇನ್ನೂ ಶುರು ಆಗಿರ್ಲಿಲ್ಲ. ಅಂದ್ರೆ ಬಿಗಿನಿಂಗ್ ಅಲ್ಲಿ ವೆರಿ ಬಿಗಿನಿಂಗ್ ಮುಕ್ಕಾಲ್ ಭಾಗ ಸಿನಿಮಾ ಮುಗ್ದು ಹೋಗಿತ್ತು.
ಅಂದರೆ ಟೂ ತೌಸಂಡ್ ಟ್ವೆಂಟಿ
ಮುಗ್ದೋಗಿತ್ತು.
ಲಾಸ್ಟ್ ಸಾಂಗ್ ಮತ್ತೆ ಕೆಲವೊಂದು ಕ್ಲೈಮ್ಯಾಕ್ಸ್ ಅಷ್ಟೇ ಬ್ಯಾಲೆನ್ಸ್ ಇರ್ತಾ ಇತ್ತು. ಬ್ಯಾಲೆನ್ಸ್ ಅಂದ್ರೆ ಇನ್ನೇನು, ಮನೇಲಿ ಕುತ್ಕೊಳ್ಳೋ ಬದಲು ಶೂಟಿಂಗಿಗೆ ಬಂದು ಕೆಲಸ ಮಾಡ್ತಿದ್ದೆ.
ಸರ್ ಮನೇಲೂ ಸುಮ್ ಕೂತ್ಕೊಳ್ಳಲ್ಲ ಸರ್, ಏನಾದ್ರು ವೀಡಿಯೋ ಮಾಡ್ತಾನೆ ಇರ್ತಾರೆ, ಯೂಟ್ಯೂಬಲ್ಲಿ ಒಂದೊಂದು ಕಂಟೆಂಟ್ ಹಾಕ್ತಾರೆ.
ಏನೋ ಮಾಡ್ತಾನೆ ಇರ್ತಾರೆ, ಅದಕ್ಕೆ ಲೇಟಾಗಿ ಬರೋದು ನೋಡಿ.
ಅಲ್ಲ ಏನ್ ಗೊತ್ತಾ,
ಹಂಗಾದ್ರೆ ಒಂದು ವಿಡಿಯೋ ಮಾಡ್ಕೊಂಡು ಬಂದಿರ್ತಾರೆ ಹಂಗಾರೆ.
ಹಾ, ವಿಡಿಯೋ ಕಾರಲ್ಲಿ ಬರ್ಬೇಕಾದ್ರೆ ಒಂದು ವಿಡಿಯೋ ಮಾಡ್ತಾರೆ.
ಇಲ್ಲ, ಇವಾಗ ಮುಂಚೆ ತರ ಆಗ್ತಿಲ್ಲ. ಪಾಪು ಇದ್ದಾಳಲ್ವಾ, ಸೊ ಅವರು ಯಾವಾಗ ಎದ್ದೇಳುತ್ತೆ ಯಾವಾಗ ಅದಕ್ಕೆ ಆಟ ಆಡ್ತಿರೋದು ಗೊತ್ತಾಗಲ್ಲ. ಸೊ ಅವ್ರ ಒಂದು ಟೈಮಿಂಗ್ ಪ್ರಕಾರ ನನ್ನ ಲೈಫ್ ಸ್ಟೈಲ್ ನಡೀತಿದೆ. ಅವಾಗಿಲ್ಲ ಹಂಗೇನ್ ಬ್ಯಾಲೆನ್ಸ್ ತುಂಬಾ, ಅಂದ್ರೆ ನಾನೊಬ್ಳೇ ಅಲ್ವಲ್ಲ, ಎಷ್ಟು ಜನ ಸಾವಿರ ಲಕ್ಷಾಂತರ ಜನ ಹೆಣ್ಮಕ್ಳು ಮನೇಲೂ ಕೆಲಸ ಮಾಡ್ತಾರೆ, ಹೊರಗಡೆನೂ ಕೆಲಸ ಮಾಡ್ತಾರೆ. ಇನ್ನು ನಮ್ದೊಂಥರ ಈಸಿ ಅಂತ ಹೇಳ್ಬೋದು. ಅಟ್ಲೀಸ್ಟ್ ನಮ್ಗೆ ಶೂಟಿಂಗ್ ಅಂದ್ರೆ ಒಂದ್ ಸಿನಿಮಾಗೆ ಮೂವತ್ತೈದು ದಿನ ಮ್ಯಾಕ್ಸಿಮಮ್ ಡೇಟ್ ಕೊಟ್ರೆ ಮುಗ್ದು ಹೋಗುತ್ತೆ. ಬಟ್ ಪಾಪ ವರ್ಷ ಪೂರ್ತಿ ಬೆಳಗ್ಗೆ ಏಳು ಗಂಟೆಯಿಂದ ಪಾಪ ಎಲ್ಲೋ ಟ್ರಾವೆಲ್ ಮಾಡ್ಕೊಂಡು ಹೋಗಿ ಅಲ್ಲೆಲ್ಲೋ ರೀಚ್ ಆಗಿ ಮತ್ತೆ ಐದು ಗಂಟೆ ತನಕ ಆಫೀಸಲ್ಲಿದ್ದು, ಸೊ ಅವ್ರದ್ದೆಲ್ಲ ಹೋಲ್ಸ್ಕೊಂಡ್ರೆ ನಾನು ಆರಾಮಾಗಿ ಕೆಲಸ ಮಾಡಿದೆ ಅಂತ ಹೇಳ್ಬೋದು.
ಸರ್, ಈ ಜಾನರು sharan ಸರ್ಗೆ ಮಾಡ್ಬೇಕಂತ ನಿಮ್ಗೆ ಯಾಕೆ ಅನಿಸ್ತು ಅಂತ?
ಇಲ್ಲ ಸರ್, ನಾನು sharan ಸರ್ಗೆ ಅಂತ ಕತೆ ಮಾಡಿದ್ದಲ್ಲ ಇದು. ಸೊ ನಾವು ಆಲ್ರೆಡಿ ಒಂದು ಕತೆ ಇತ್ತು. ಸೊ ಅದನ್ನ ಅವರು ಆಕ್ಚುಲಿ ಒಂದು ಹಾರರ್ ಮಾಡಬೇಕು ಅಂತ ಅವ್ರಿಗೂ ಒಂದು ಇಷ್ಟ ಇತ್ತಂತೆ. ಸೊ ಇದು ತರುಣ್ ಸುಧೀರ್ ಅವರ ಅವ್ರು ನಮ್ಗೆ ಸಿಕ್ಕಿದಾಗ ಅವ್ರು ಹೇಳಿದಾಗ ಸೊ ಹಿಂಗೆ ಅಪ್ರೋಚ್ ಆಗಿ ನಮ್ಮ ಹತ್ರ ಆಲ್ರೆಡಿ ಒಂದು ಹಾರರ್ ಕತೆ ಇದೆ ಅಂತ ಇದು ಮಾಡಿದ್ದು. ಆಮೇಲೆ sharan ಸರ್ ಬಂದು ಆ್ಯಡ್ ಆದ್ಮೇಲೆ ಸೊ ಅವ್ರಿಗೆ ಸೂಟ್ ಆಗುವಂತ ಒಂದು ಕಾನ್ಸಿಕ್ಸ್ ಕಾನ್ಸಿಕ್ವೆನ್ಸಸ್ಗಳನ್ನ sharan ಸರ್ಗ್ ಮಾಡಿ, ಯಾಕಂದ್ರೆ ಅವರು ಜನ ಅವರ ಫ್ಯಾನ್ಸ್ಗಳು ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅದನ್ನು ನಾವು ಲಿಮಿಟ್ ಆಗೇ ಇಟ್ಟು ಎಷ್ಟಾಗುತ್ತೋ ಅಷ್ಟು ಡಿಫ್ರೆಂಟ್ ಆಗಿ ತೋರ್ಸೋಣ sharan ಸರ್ನ ಅಂತ. ಯಾಕಂದ್ರೆ ಆಫ್ಟರ್ ಗುರು ಶಿಷ್ಯರು ಆದ್ಮೇಲೆ ಅವರು ತುಂಬಾ ಮೆಚೂರ್ಡ್ ಕ್ಯಾರೆಕ್ಟರ್ಗಳನ್ನ ಆ ಥರ ಕ್ಯಾರೆಕ್ಟರ್ಗಳನ್ನ ಚೂಸ್ ಮಾಡ್ಕೊಂತಿದ್ದಾರೆ, not regular format of Sharan ಆ ಥರ. ಸೊ ಹಾಗಿರೋದ್ರಿಂದ ನಮ್ಮ ಕ್ಯಾರೆಕ್ಟರ್ಗೂ ಅವ್ರು ಹೊಂದ್ಕೊಂಡ್ರು. ಸೊ ನಮ್ಮ ಕ್ಯಾರೆಕ್ಟರ್ ಇಂದ ಹಿಡಿದು ನಮ್ಗೆ ಫುಲ್ ಟೋಟಲಿ ಬ್ಲೆಂಡ್ ಆದ್ರು ನಮ್ಮ ಸಿನಿಮಾಗೆ. ಆ ಥರ.
ಇದರಲ್ಲಿ aditi ಮ್ಯಾಮ್ ಅವರ ಕ್ಯಾಸ್ಟಿಂಗ್ ಹೇಗಾಯ್ತು?
ಆ aditi ಅವ್ರು ನನ್ಗೆ ಆಕ್ಚುಲಿ ನಾನು ಯಾವಾಗ್ಲೂ ಇದರಲ್ಲಿ ನಮ್ಮ ಸಿನಿಮಾದಲ್ಲಿ ಹೀರೋಯಿನ್ ಬಂದು ತುಂಬಾ ದೊಡ್ಡ ಕ್ಯಾರೆಕ್ಟರ್, ಅಂದ್ರೆ ಲೈಕ್ ಸಕ್ಕತ್ ಇಂಪಾರ್ಟೆನ್ಸ್ ಇರುವಂತ ಕ್ಯಾರೆಕ್ಟರ್. ಅದಕ್ಕೆ ನಾವು ಹುಡುಕ್ತಿದ್ದಾಗ ನನಗೆ ಸಖತ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡೋರು ಬೇಕಾಗಿತ್ತು. ನಮ್ಮ ಕನ್ನಡ ಇಂಡಸ್ಟ್ರಿಲಿ ಆಲ್ರೆಡಿ ತುಂಬಾ ಜನ ಹೀರೋಯಿನ್ಸ್ ಎಲ್ಲ ಕಡೆ ಬೇರೆ ಕಡೆ ಹೋಗಿ ಹೋಗಿ ಇದಾಗಿರೋದ್ರಿಂದ ನಮ್ಮ ಇರೋಂಥ ಹುಡುಗಿರಲ್ಲಿ ಅದು ತುಂಬಾ ಶುದ್ಧವಾದ ಕನ್ನಡ ಬರುವಂತ ಹುಡುಗಿ ಇದ್ರೆ ನಮ್ಗೆ ಕಂಫರ್ಟ್ ಇರುತ್ತೆ ಅಂತ ಅಂದ್ಬಿಟ್ಟು ಆ ಇದು ಇರೋದೇ ಇನ್ನೊಂದು ಆಪ್ಷನ್ ನಮ್ಗೆ ಅವಾಗ. ಸೊ ಹಾಗಾಗಿ ಅಪ್ರೋಚ್ ಮಾಡಿ ಮಾಡಿದ್ದಕ್ಕೆ ಸ್ಟಾರ್ಟಿಂಗ್ ಒಂದ್ ಸ್ವಲ್ಪ ಏನೋ ಕಿರಿಕೆಲ್ಲ ಮಾಡಿದ್ರು ಆಯ್ತಾ.
ಸರ್ ಇಲ್ಲ, ಅದು ಅವಾಗ ತಾನೇ ಮದ್ವೆದ್ ಮಾತುಕತೆ ನಡೀತಿತ್ತಲ್ಲ, ಒಪ್ಕೊಂಡ್ಬಿಟ್ರೆ ನನ್ನಿಂದ ಮತ್ತೆ ಸಿನಿಮಾಗ್ ತೊಂದರೆ ಆಗ್ಬಾರ್ದು ಅಂತ ಇತ್ತು.
ಸೊ
ಬಟ್ ಏ ಅಷ್ಟೊಂದೇನಿಲ್ಲ, ನಂಗೂ ಇಷ್ಟನೇ ಇತ್ತು ಸರ್.
ಹೆಂಗೆ
ಮ್ಯಾಮ್, ನಿಮಗೆ ಡ್ಯಾನ್ಸ್ ನಂಬರ್ ಅಂತ ಬಂದಾಗ ಡ್ಯಾನ್ಸ್ ಮಾಡೋದು ಯಾರು ಇನ್ಸ್ಪಿರೇಷನ್? ಚೆನ್ನಾಗಿ ಡ್ಯಾನ್ಸ್ ಮಾಡೋದು ನೀವು sharan ಸರ್ ಎಲ್ಲ?
sharan ಸರ್ ಒಳ್ಳೆ, ಅವ್ರು ಕೇಳಿದ್ರೆ ಇಲ್ಲ ಅಂತ ಹೇಳ್ತಾರೆ, ಬಟ್ ಅವ್ರು ತುಂಬಾ ಅಂದ್ರೆ ಈಗ ನಮ್ ಡ್ಯಾನ್ಸ್ ಆಗ್ಲಿ, ಸಂಗೀತ ಆಗ್ಲಿ, ಆಕ್ಟಿಂಗ್ ಆಗ್ಲಿ ನಮಗೆ ಗೊತ್ತಿಲ್ಲದೆ ಇದ್ರು ನಾವು ಕಲಿಬೇಕು ಅನ್ನೋ ಶ್ರದ್ಧೆ ಇರಬೇಕು. ಸೊ ಆ ಥರದ ಎಕ್ಸಾಂಪಲ್ sharan ಸರ್, ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ನಂಗೆ ಇನ್ಸ್ಪಿರೇಷನ್ ಅಂತ ಹಂಗಂತ ಅಂದ್ರೆ ನಾನು ಅಷ್ಟೊಂದು ದೊಡ್ಡ ಡ್ಯಾನ್ಸರ್ ಏನಲ್ಲ, ಬಟ್ ಹೇಳ್ಕೊಟ್ರೆ ಮಾಡ್ತೀನಿ ಅಷ್ಟೇ. ಹಿಂಗೆ ಹಿಂಗೆ ಹೇಳ್ಕೊಟ್ರೆ
ಓಕೆ, ಇಲ್ಲ ನಾನು ಇಲ್ಲ ಡ್ಯಾನ್ಸ್ ಮಾಡ್ತೀರಿ ನಂಗೆ ಗೊತ್ತು.
ಹೇಳ್ಕೊಟ್ರೆ ಮಾಡ್ತೀನಿ. ಬಟ್ ನಮ್ ಕನ್ನಡ ಸಿನಿಮಾದಲ್ಲಿ ಡ್ಯಾನ್ಸ್ ಅಂದ ತಕ್ಷಣ ಅಫ್ಕೋರ್ಸ್ ಅಪ್ಪು ಸರ್ ಫಸ್ಟ್ ಬರೋದೇ ಅವರು. ಅವ್ರಿಗೆ ರೀಚ್ ಆಗೋವಷ್ಟು ಚಂದ ಮುದ್ದಾಗಿ ಡ್ಯಾನ್ಸ್ ಯಾರು ಮಾಡಲ್ಲ ಅನ್ಸುತ್ತೆ. ಅದ್ ಬಿಟ್ರೆ ಶಿವಣ್ಣ ಸೂಪರ್ ಆಗಿ ಡ್ಯಾನ್ಸ್ ಮಾಡ್ತಾರೆ, ಅಂಡ್ ಯಶ್ ಸರ್ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ಎಲ್ಲರೂ ಚೆನ್ನಾಗಿ ಡ್ಯಾನ್ಸ್, ಯಾರು ಮಾಡಲ್ಲ, ಆಲ್ಮೋಸ್ಟ್ ಎಲ್ಲರೂ ಚೆನ್ನಾಗಿ ಡ್ಯಾನ್ಸ್ ಮಾಡೋರೇ ಇರೋದು.
ಸರ್, ಈ ಸಿನಿಮಾ ಕತೆ ನೋಡಕ್ ಹೋದ್ರೆ ಎಲ್ಲೋ ಒಂದು ಮನೆಗೆ ಹೋಗಿ ಸೇರು, ಅದು ಅದಕ್ಕೆ ಬಂದು sharan ಸರ್ ಬಿಡಿಸ್ ಬಿಡಿಸ್ತಾರ, ಆ ಥರ ಏನೋ ಕತೆ ಹೋಗುತ್ತಾ ಅಥವಾ ಹೇಗೆ ಸರ್ ಇದು?
ಅದನ್ನ ಕೇಳ್ಬೇಕು.
ಅದನ್ನೇ ಅದನ್ನೇ
ಅಲ್ಲ ಅಲ್ಲ, ನಾನು ಕೇಳ್ತಾ ಇದ್ದೀನಿ ಅಲ್ಲ.
ಮತ್ ಜನವರಿ ಹತ್ತನೇ ತಾರೀಕು ನೀವೇನ್ ಮಾಡ್ಬೇಕಂತಿದ್ದೀರಾ?
ಅಲ್ಲ, ನಿಮ್ಗೆ ಅದೇನೇ ಹೇಳ್ತಾ ಇರೋದು ನಾನು ನಾನು ಅವಾಗಲೇ ಅದನ್ನೇ ಹೇಳಿದ್ದು, ನೀವು ಟ್ರೈಲರ್ ಏನ್ ನೋಡಿರ್ತೀರೋ ಅದು ಬಿಟ್ಟು ಡಿಫ್ರೆಂಟ್ ಆಗಿರುತ್ತೆ. ನನಗೆ ಅದೇ ಇರೋದು ಚಾಲೆಂಜಿಂಗ್ ಅದು.
ಓಕೆ ಓಕೆ
ಯಾಕೆಂದ್ರೆ ಜನ ಟ್ರೈಲರ್ ನೋಡ್ಕೊಂಡು ಅದು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಬರ್ತಾರೆ, ಆಲ್ರೆಡಿ ಒಂದು ಮೆಂಟಲಿ ಫಿಕ್ಸ್ ಆಗಿ ಬರ್ತಾರೆ.
ಅಲ್ಲ, ನಾನು ಕ್ಯೂರಿಯಾಸಿಟಿ ಹಂಗೆ ಹಂಗಿರ್ಬೋದು, ಆ ಮನೆಗೆ ಹೋದ್ಮೇಲೆ sharan ಸರ್ ಬಂದು ಬಿಡಿಸ್ತಾರ aditi ಮೇಡಮ್ ದಿವಾನ?
ಅದನ್ನೇ ಅದೇ ಅದೇ ಇರುತ್ತೆ.
ಬಿಡ್ಸಿದ್ರೆ ಚೆನ್ನಾಗಿರುತ್ತೆ ಅಲ್ವಾ?
ನೀವೆಲ್ಲ ಹಂಗೆ ಅನ್ಕೊಂಡ್ ಬಂದಿರ್ತೀರ, ಅಲ್ಲಿ ಬೇರೆ ಏನೋ ನಡೆಯುತ್ತೆ.
ಓಕೆ ಓಕೆ ಟ್ರೈಲರ್ ನೋಡಿದಾಗ ಲಾಸ್ಟಲ್ಲಿ ಅದು ಮೇಕಿಂಗ್ ಇದೆಯಲ್ಲ ನಿಮ್ಮದು, ನೀವು ಎದೊಳ್ತೀರ ಲಾಸ್ಟಲ್ಲಿ ಫೈಯರ್, ಆ ಮೇಕಿಂಗಲ್ಲೆಲ್ಲ ನಿಮ್ಗೇನು ತೊಂದರೆ ಆಗ್ಲಿಲ್ವಾ ಅಂತ?
ಅದೇ.
ಆಕ್ಚುಲಿ ತುಂಬಾ ಸೇಫ್ಟಿ ಮೆಷರ್ಸ್ನ ತಗೊಂಡಿದ್ರು, but that was really challenging to me. ಆದ್ರೆ ನಾನು ಏನು ಹೇಳ್ತಿರ್ಲಿಲ್ಲ, ಹೇಳಕ್ಕೂ ಆಗ್ತಿರ್ಲಿಲ್ಲ, because ನಂಗೆ ಗೊತ್ತಿತ್ತು ಈ ಸಿನಿಮಾದಲ್ಲಿ ಆ ಒಂದು ಪಾರ್ಟ್ ತುಂಬಾ ಚಂದ ಅನ್ಸುತ್ತೆ ಅಂತ. At the end of the day ಕಲಾವಿದರದ್ದು ಅದೊಂದು ಸ್ವಾರ್ಥ ಇರುತ್ತೆ, ಏನಾದ್ರೂ ಚೆನ್ನಾಗಿರುತ್ತೆ. ಆ್ಯಂಡ್ ಈವನ್ ನನಗಂತೆಲ್ಲ ತುಂಬಾ ಜನ, ಅದರಲ್ಲೂ ಹೀರೋಯಿನ್ ಅಂತ ಏನ್ ಹೇಳ್ತೀವಿ ಅವ್ರಿಗೆಲ್ರಿಗೂ ಇರುತ್ತೆ, ಅಯ್ಯೋ ನಮ್ಗೆ ಏನಾದ್ರೂ ಒಂದು ಪರ್ಫಾರ್ಮೆನ್ಸ್ ಕೊಡ್ರೋ, ಇಲ್ಲಾದ್ರೂ ನನ್ ಪರ್ಫಾರ್ಮೆನ್ಸ್ ತೋರಿಸ್ಬೇಕಲ್ಲ, ನಾನು ಏನಾದ್ರೂ ವಿಭಿನ್ನವಾದ ಮಾಡ್ಬೇಕಲ್ಲ ಅಂತ ಅನ್ಸ್ತಾನೆ ಇರುತ್ತೆ. Because usually ಸುಮ್ಮನೆ ಒಂದ್ ಮರ ಸುತ್ತೋದೋ, ಒಂದ್ ಸಾಂಗಿಗೋ ಅಥವಾ ಒಂದು ಪ್ರಾಪರ್ ಲವ್ ಸೀಕ್ವೆನ್ಸಿಗೋ ಅಷ್ಟೇ ಬಳಕೆ ಆಗಿರ್ತೀವಿ. ಆ, ಹಂಗಾಗಿ ನನಗೆ ಅದೆಲ್ಲ ನಾನು ಮಾಡಬೇಕು, ನಾನು ಚೆನ್ನಾಗಿ ಮಾಡಬೇಕು ಅನ್ನೋದು ತುಂಬಾ ಇದಿತ್ತು. ಆ, ನನ್ನ ಆ, ನಮ್ಮ ರವಿವರ್ಮ ಮಾಸ್ಟರ್ನ ನೆನ್ಸ್ಕೊಳ್ಳೇಬೇಕು ಈ ಟೈಮಲ್ಲಿ. He was like, Aditi ಮಾಡ್ತೀಯಾ ನೀನ್ ಮಾಡು, ಏನಾಗಲ್ಲ, ನಾವೆಲ್ಲರೂ ಇದೀವಿ, ಆರಾಮಾಗಿ ಮಾಡು ಅಂತ ಹೇಳ್ಬಿಟ್ಟು. ಆಕ್ಚುಲಿ ಅಮ್ಮ ಆದ್ಮೇಲೆ ಮದರ್ಸ್ ಬ್ರೈನ್ ಅಂತ ಹೇಳ್ತಾರೆ, ತುಂಬಾ ಸುಮಾರು ವಿಷಯಗಳು ಮರ್ತೋಗುತ್ತೆ ಅಂತ ಹೇಳ್ತಾರೆ. ನಾನು ಹೌದಾ ಅನ್ಕೊಂತಿದ್ದೆ ನಿಜವಾಗ್ಲೂ ಸರ್.
ಓಕೆ,
ಈಗ ನೋಡಿ ನಾನು ಜಯಂತ್ ಅಂತಿದ್ದೀನಿ ಹೇಮಂತ್ಗೆ, ಈ ತರ ತುಂಬಾ ಆಗ್ತಿದೆ ನಂಗೆ. ಅಂದ್ರೆ ಕೆಲವೊಂದು ವಿಷಯಗಳು ವರ್ಡ್ಸ್ ಪಟ್ಟಂತ ಬರಲ್ಲ. ಆ ಇಂಥದ್ರ ನಡುವೆನೂ ಕೂಡ ನನ್ನ ಸಿನಿಮಾ, ಇಡೀ ಸಿನಿಮಾದಲ್ಲಿ ನಾವ್ ಏನೇನ್ ಶೂಟ್ ಮಾಡಿದ್ವಿ ಪ್ರತಿಯೊಂದು ನೆನಪಿದೆ ನವನಿ ಸರ್ ನಂಗೆ. ಅಂದ್ರೆ ಅದ್ ಎಷ್ಟು ಡೀಪ್ ಆಗಿ ನಂಗೆ ಹೌದು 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 ಪ್ರಭಾವ ಬೀರಿದೆ ಅಂತ.
ಬೆಸ್ಟ್ ಮೂಮೆಂಟ್ಸ್ ಯಾವಾಗಲೂ ಜಾಸ್ತಿ
ಇಲ್ಲ ಬೆಸ್ಟ್ ಮೂಮೆಂಟ್ಸ್ ನೆನಪಿರುತ್ತೆ, ಇಲ್ಲ ವರ್ಸ್ಟ್ ಮೂಮೆಂಟ್ಸ್ ನೆನಪಿರುತ್ತೆ.
ನೆನಪಿರುತ್ತೆ.
ಸೊ ಈ ಸಿನಿಮಾ ವಿಷಯಕ್ಕೆ ಬಂದ್ರೆ ನಂಗೆಲ್ಲ ಬೆಸ್ಟ್ ಮೂಮೆಂಟ್ಸ್, ಲೈಕ್ ಎಲ್ಲ ಚಾಲೆಂಜಿಂಗ್ ಆಗಿತ್ತು. ನಾನ್ ಸಖತ್ ಎಂಜಾಯ್ ಮಾಡಿದೆ ಅದನ್ನ. ಅಂಡ್ ಸರ್ ಹೇಳ್ದಂಗೆ ಡೂಪ್ ಗೀಪ್ ಎಲ್ಲೂ ಯೂಸ್ ಮಾಡಿಸ್ದೆ, ನನ್ನನ್ನೇ ಇನ್ವಾಲ್ವ್ ಮಾಡಿಸಿ ಮಾಡಿಸಿರೋದು ನಂಗೊಂಥರ ಖುಷಿ. ಅಂಡ್ ನನ್ನ ನಂಬಿ ಮಾಡಿದ್ರಲ್ಲ, ಅದು ನನಗೆ ಖುಷಿ.
ಓಕೆ ಸರ್, ಆನ್ ಸ್ಕ್ರೀನ್ ಬಿಟ್ಟರೆ ಆಫ್ ಸ್ಕ್ರೀನು ಸೆಲೆಬ್ರಿಟೀಸ್ಗಳು ಅಂದರೆ ಸ್ಟಾರ್ಸ್ಗಳೆಲ್ಲ ಫ್ರೀಯಾಗಿ ಇರ್ತಾರೆ. ನಾನು ಕೆಲಸ ಇರುತ್ತೆ ಇಲ್ಲ ಅಂತಿಲ್ಲ. ನಾನು ಸಪ್ ಏನೋ ಒಂದು ಕಂಟೆಂಟ್ ಬೇಕಂದಾಗ ಕಾಲ್ ಮಾಡಿದಾಗ aditi ಮೇಡಮು ಫಸ್ಟ್ ನಾನು ಬೈದಿದ್ದಿತ್ತು ಫಸ್ಟ್ ನನಗೆ. ಈಗ ಫಾರ್ ಎಕ್ಸಾಂಪಲ್ ನಾನು ಫೋನ್ ಮಾಡಿದೆ, Aditi ಮ್ಯಾಮ್ aditi ಮ್ಯಾಮ್ ನನಗೆ ಮಗುದ ಫೋಟೋ ಕಳಿಸ್ತೀರಾ, ಅದು ಸಿಗ್ತಿಲ್ಲ ಅಂತ.
ಇದೆ ಏನಂತ ಬೈದಿದ್ದೀನಿ
ಏಯ್ ಯಾರದು ಯಾರು ಗೊತ್ತಾಗ್ಲೇನೋ ತುಂಬ ತಿಂಗಳುಗಳಾದ್ಮೇಲೆ. ಆ ಥರ ಎಕ್ಸಾಂಪಲ್ ತೊಗೊಂಡು ನೀವು ಎಕ್ಸಾ for example Aditi ma'am phone ಮಾಡಿದಾಗ ಸ್ಟಾರ್ಟಿಂಗ್ ಏನಂತ ಹೇಳಿದ್ರು ಸರ್ ನೀವು ಫೋನ್ ಮಾಡಿದಾಗ?
ಓಕೆ, ಯಾವುದಕ್ಕೆ ಅಂದ್ರೆ ಸಿನಿಮಾದ ಅಪ್ರೋಚ್ ಮಾಡಿದಾಗ?
ಹಾಂ, ಅಪ್ರೋಚ್ ಮಾಡಿದಾಗ.
ಇಲ್ಲ, ನಾನು ಪಾಪ ನಮ್ಗೆಲ್ಲ ಆ ಥರ
ಅಲ್ಲ ಸರ್, ನನಗೆ ನಿಜ ನೆನಪು ಇಲ್ಲ.
ನನಗೆ ಅದೇನೇ ಗೊತ್ತಿಲ್ಲ ಯಾವಾಗ ಬೈದ್ರಿ ಹಂಗೆ ಹಿಂಗೆ.
ಫೋನ್ ಮಾಡ್ಬಿಟ್ಟು ಮಗು ಫೋಟೋ ಕಳ್ಸಿ ಅಂತ ಕೇಳಿದ್ರಂತೆ, ನಾನ್ ಯಾರು ಅದು ಅಂತ ಹೇಳಿದ್ನಂತೆ.
ಇಲ್ಲ, ನಾವು ಆಕ್ಚುಲಿ ಸರ್ ನಮ್ಮ ಪ್ರೊಡ್ಯೂಸರ್ ಅವ್ರ ಕಡೆಯಿಂದ ಅಪ್ರೋಚ್ ಆಗಿದ್ದು. ಸೊ ನನ್ಗೇನ್ ಪರಿಚಯ ಇರ್ಲಿಲ್ಲ ಅವರು. ಸೊ ಅಂದ್ರೆ aditi ಯಾರು ಅಂತ ನಮ್ಗೆಲ್ಲರಿಗೂ ಗೊತ್ತಲ್ಲ. ಸೊ aditi ಅಂತ ಈ ತರ ಅಂದಾಗ aditi
ಸೆಟ್ಟಿಗೇನು ಯಾವತ್ತೂ ಲೇಟ್ ಬಂದಿಲ್ಲ ಸರ್ aditi?
ಸೆಟ್ಟಿಗೆ ಅಲ್ಲ, ಈ ತರ ಇಂಟರ್ವ್ಯೂಗೆಲ್ಲ ಲೇಟ್ ಬರ್ತಾರೆ, ಸೆಟ್ಟಿಗೆ ಬೇಗ ಬರ್ತಾರೆ.
ಸರ್
ಹಾಗಾಗಿ ಸೆಟ್ಟಿಗೆಲ್ಲ ಅವೆಲ್ಲ ಏನು ತೊಂದರೆ ಇಲ್ಲ. ಬಟ್ ಅದೇ ನೀವು ಹೇಳ್ದಂಗೆ ಟೈಮ್ ಯುಟಿಲೈಸ್ ಮಾಡ್ಕೊಳ್ಳೋದ್ರಲ್ಲಿ aditi ಬಿಟ್ರೆ ನನ್ನ ಲೈಫಲ್ಲಿ ಬೇರೆ ಯಾರನ್ನೂ ನೋಡಿಲ್ಲ.
ಅದೇ ಮ್ಯಾಮ್. ಹಾ ಸರ್ ನಿಜವಾಗ್ಲೂ ಹೇಳ್ತೀನಿ,
ಈಗ ಒಂದ್ ಕಾಲ್ ಗಂಟೆ ಟೈಮ್ ಇತ್ತು ಅಂದ್ರೆ ಅಲ್ಲಿಗೆ ಬೇರೆ ಏನೋ ಅವ್ನು ಮಾಡ್ಕೊಂತಾರೆ.
ಹೌದು ಹೌದು ಹಂಗೆ ಮಾಡ್ತಾರೆ.
ಹೌದು ಹೌದು ಹ್ಮ್
ಒಂದು ಅರ್ಧ ಗಂಟೆ ಬ್ರೇಕ್ ಇತ್ತಾ ಅದ್ರಲ್ಲಿ ಏನೋ ಮಾಡ್ಕೋತಾರೆ, ಅಥವಾ ತಿನ್ನೋದೇನೋ ನೋಡ್ಕೋತಾ ಇರ್ತಾರೆ, ಅಥವಾ ಈ ಟೈಮಲ್ಲಿ ಅಯ್ಯೋ ನೀರು ಕುಡಿಬೇಕಲ್ಲ ಅಂತಾರೆ, ಆ ಟೈಮ್ ಶೆಡ್ಯೂಲ್ ಮಾಡ್ಕೊಂಡ್ಬಿಡ್ತಾರೆ.
ಹೌದು. ಪ್ರತಿ ಒಂದು ಜೀವನದಲ್ಲಿ ಪ್ರತಿ ಒಂದು ಸಮಯನೂ ಯುಟಿಲೈಸ್ ಮಾಡ್ಕೊಂಡು ಅನುಭವಿಸ್ಕೊಂಡು ಬದುಕ್ತಾ ಇರೋದು ಒಂದು ಕರೆಕ್ಟ್ ಆಗಿದೆ.
ಅಲ್ಲ, ಎಸ್ ಎಸ್ I agree I agree.
ಅದೆಲ್ಲರೂ ಮಾಡ್ಬೇಕು, ನಾವೆಲ್ಲ ಅದನ್ನ ಮಾಡ್ಬೇಕು. ಬಟ್ ಅದನ್ನ ನೀವು ಫಾಲೋ ಮಾಡ್ತಾ ಇರೋದು ನೀವು ಒಬ್ರೆ.
ಇಲ್ಲ ಇಲ್ಲ ಸರ್, I ಅಗ್ರಿ. ನಾನು ಇಲ್ಲ ಅಂತ ಹೇಳಲ್ಲ, that is true. ನನಗೆ ಈಗಲೂ ಒಂದು ಅರ್ಧ ಗಂಟೆ ಟೈಮ್ ಸಿಕ್ಕರೆ ಏನಾದ್ರು ಬರಿತೀನಿ, ಏನಾದ್ರು ಓದ್ತೀನಿ, ಏನು ಮಾಡ್ಬೇಕು ಏನು ಮಾಡ್ಬೇಕು ಅಂತ ಯೋಚನೆ. That is true ಅಲ್ವಾ? ಯಾರ್ಯಾರಿಗೆ ಎಷ್ಟು ಆಯಸ್ಸು ಇದೆನೋ ಗೊತ್ತಿಲ್ಲ, ಭಯ ಶುರು ಆಗ್ಬಿಟ್ಟಿದೆ. ಸೊ ಇರೋಷ್ಟು ಸಮಯನ ಎಷ್ಟಾಗುತ್ತೋ ಅಷ್ಟು ಯುಟಿಲೈಸ್ ಮಾಡ್ಕೋಬೇಕು ಅಂತ.
ಮ್ಯಾಮ್ ಇತ್ತೀಚೆಗೆ ರೀಸೆಂಟಾಗಿ ರಿಲೀಸ್ ಆದಂಥ ಸಿನಿಮಾ ಯಾವ್ದು ನೋಡಿದ್ರಿ?
ಮತ್ತಿದಕ್ಕೂ ಎಲ್ಲ ಬಾಯಿಗೆ ಬಂದಾಗ ಬೈತಾರೆ, ಸುಮ್ಮನಿರಪ್ಪ.
ಅವ್ರಿಗೆ ಈಗ ಸ್ವಲ್ಪ
ನಿಜವಾಗ್ಲೂ ನೋಡೋಕ್ಕಾಗಿಲ್ಲ, because ಪಾಪು ಟೈಮ್ ಇಲ್ಲ ಅಂತಲ್ಲ, ಪಾಪುನ್ ಕರ್ಕೊಂಡು ತ್ರೀ ಫೋರ್ ಅವರ್ಸ್ ಹೊರಗಡೆ ಹೋಗ್ಬೇಕಾಗತ್ತೆ. ಸೊ ನಾನು ಮೊನ್ನೆನೂ ಇಂಟರ್ವ್ಯೂಸ್ ಎಲ್ಲ ಇದ್ದಾಗ ಪಾಪುನ್ ಕರ್ಕೊಂಡೇ ಹೋಗ್ಬೇಕು ಎಲ್ಲ ಕಡೆ. ಸೊ ಏನಾಗುತ್ತೆ ಅಂದ್ರೆ ಮೂರ್ ಮೂರ್ ಅವರು ಆ ಸೌಂಡ್ ಮಗುಗೆ ಇನ್ನು ಸಣ್ಣದಲ್ವಾ, sound first of all theatre ಒಳಗಡೆ ಹೋಗೋಕೆ ಆಗಲ್ಲ. ಸೊ ನಾ ಅದನ್ನೇ ಯೋಚನೆ ಮಾಡ್ತೀನಿ. ಈ ಸಿನಿಮಾಗೂ ಅಷ್ಟೇ, ನನ್ನ ಮಗಳನ್ನ ಎಂಟ್ರಿ ಮಾತ್ರ ಮಾಡಿಸ್ಬಿಟ್ಟು ಅಮ್ಮನ ಯಾರಿಗಾದ್ರೂ ಹೊರಗಡೆ ಕೊಟ್ಬಿಟ್ಟು ನಾನು ನೋಡಿ ಹಂಗ್ ಮಾಡ್ಬೇಕಷ್ಟೇ. ಸೊ ಹಾಗಾಗಿ ಯಾವುದು ಸಿನಿಮಾ ನೋಡೋದಕ್ಕಾಗಿಲ್ಲ. ಬಟ್ ಇದರಲ್ಲಿ ಒಟ್ಟು ಪ್ರೈಮಲ್ಲೆಲ್ಲ ಬರ್ತಾ ಇರೋದನ್ನ ಮಾತ್ರ ಎಲ್ಲ ನೋಡಿದ್ದೀನಿ. ಆ್ಯಂಡ್ ಮೊನ್ನೆ ಪ್ರೈಮಲ್ಲಿ ಶಿವಣ್ಣ ಅವ್ರದ್ದು ಹೊಸ ಸಿನಿಮಾ ನೋಡಿದೆ, ಭೈರತಿ ರಣಗಲ್ ನೋಡಿದೆ. ಸಕ್ಕದ ಸಕ್ಕ ಏನು ಹ್ಯಾಂಡ್ಸಮ್ ಆಗಿ ಕಾಣಿಸ್ತಾರೆ ಸೀರಿಯಸ್ಲಿ. ಅವ್ರು ಬರ್ತಾ ಬರ್ತಾ ಹಿಂಗಾಗ್ತಿದ್ದಾರೆ ಅಂದ್ರೆ ವಯಸ್ಸಾಗ್ತಿಲ್ಲ, ವಯಸ್ಸು ಕಡಿಮೆ ಆಗ್ತಿದೆ, ಸಖತ್ತಾಗಿ ಕಾಣಿಸ್ತಾರೆ. ಆ್ಯಂಡ್ ಆ ಕಾನ್ಸೆಪ್ಟೇ ನಂಗೆ ತುಂಬಾ ಇಷ್ಟ ಆಯ್ತು. ಅಂದ್ರೆ ಬಿಗಿನಿಂಗ್ ಅಲ್ಲಿ ಆ ಹುಡುಗ ಅದೇನೋ ಸರ್ಕಾರಿ ಕಚೇರಿಗೆ ಬಾಂಬ್ ಹಾಕಿ ಅಲ್ಲೇ ನನಗೂ ವಾವ್ ಇದೇನು ಇಷ್ಟು ಡಿಫ್ರೆಂಟಾಗಿ ಯೋಚನೆ ಮಾಡ್ತಾನಲ್ಲ ಅಂತ ಒಂಥರ ಮಜಾ ಅನ್ನಿಸ್ತು. ಸಿನಿಮಾ ಸಖತ್ತಾಗಿ ಇಷ್ಟ ಆಯ್ತು. ಆ್ಯಂಡ್ ಭಗೀರಾ ನೋಡಿದೆ. So Murali sir wow, super actions. So ಭಗೀರನು ಸಖತ್ ಇಷ್ಟ ಆಯ್ತು.
ಸರ್ ನೀವು ರೀಸೆಂಟಾಗಿ ಯಾವ ಸಿನಿಮಾ?
ನಾನು you I Max ಎರಡು ಸಿನಿಮಾ ನೋಡಿದೆ. ನಾವೆಲ್ಲ ನೋಡ್ಲೇಬೇಕು. ಸೊ ಹಾಗಾಗಿ ನಮ್ದೆಲ್ಲ mostly first day first show ಆ ಥರನೇ ನಾವು ನೋಡೋದೆಲ್ಲ ಸಿನಿಮಾಗಳನ್ನ.
Uppi sir direction cinema ಎಷ್ಟು ಸತಿ ನೋಡಿದ್ರಿ? You I ಒಂದ್ಸತಿ ಅಂತೂ ನನಗೆ ಅರ್ಥ ಆಗಿಲ್ಲ, ಎರಡು ಸತಿ ನೋಡಿದ್ಮೇಲೆ ಅರ್ಥ ಆಗಿದ್ದು ನನಗೆ.
ಇಲ್ಲ ಇಲ್ಲ ಹೌದು, ಇಲ್ಲ ನಾನು ಒಂದ್ಸತಿ ನೋಡಿದೆ, ಒಂದ್ಸತಿ ನೋಡಿ ಉಪ್ಪಿ ಸರ್ಗೆ ಮೆಸೇಜು ಮಾಡಿದೆ, ಅವರು thanks ಅಂತ ಕಳ್ಸಿದ್ರು. ಅದೇ ಆ ಉಪ್ಪಿ ಸರ್ ಸಿನಿಮಾ ಏನಂತಂದ್ರೆ ನಾವು ನಾವೇ ಫಸ್ಟು ಇದೇ ಆ್ಯಂಗಲಲ್ಲಿ ನೋಡ್ಬೇಕು ಅಂತ ಕೂತ್ಕೊಂಡೇ ನೋಡ್ಬೇಕು. ಅಂದ್ರೆ ಈಗಿರೋ ಪ್ರಾಬ್ಲಮ್ಸ್ಗಳು ಸೊಸೈಟಿಲಿ ಏನೋ ನಡೀತಾ ಇದೆ ಅದನ್ನ ಮೈಂಡಲ್ಲಿ ಇಟ್ಕೊಂಡು ನೋಡಿದ್ರೆ ಅದನ್ನ ನಿಮ್ಗೆ ಅದ್ಭುತ ಸಿನಿಮಾ ಅಂತ ಅನ್ಸುತ್ತೆ. ನಾರ್ಮಲ್ ಸಿನಿಮಾ ತರ ನೋಡಿದ್ರೆ ಅವಾಗಲೇ ಅರ್ಥ ಆಗಲ್ಲ. ಅವಾಗ ನೀವು ನೀವು ನಿಮ್ಮ ಜೀವನದಲ್ಲಿ ಸೊಸೈಟಿಲಿ ನಡೀತಿರೋದನ್ನ ಕಂಪೇರ್ ಮಾಡ್ಕೊಂಡು ಆ ಸಿನಿಮಾ ನೋಡ್ಬೇಕು. ಆಕ್ಚುಲಿ ಅವ್ರು ಹೇಳಕ್ ಕೊಟ್ಟಿರೋದು ಅದನ್ನೇ.
ಸೊ ಅದನ್ನ ಮಾಡಿದಾಗ ಅದು ಎಕ್ಸ್ಟ್ರಾಡಿನರಿ ಪ್ಲಾಟ್, ಎಕ್ಸ್ಟ್ರಾಡಿನರಿ ಪಾಯಿಂಟ್. ಅದು ಅವರೇ ಇನ್ಯಾರು ತೆಗಿಯೋಕ್ಕಾಗಲ್ಲ, ಇನ್ಯಾರು ಆ ಥರ ಥಿಂಕು ಮಾಡೋಕ್ಕಾಗಲ್ಲ.
Okay
ಮ್ಯಾಕ್ಸ್ ಪಕ್ಕ. ನನಗೆ ಸುದೀಪ್ ಸರ್ ಮೇಲೆ ತುಂಬ ಗೌರವ ಜಾಸ್ತಿ ಆಯ್ತು. ಯಾಕೆಂದ್ರೆ ಒಂದು ತುಂಬ ಸಿಂಪಲ್ ಮೂವಿ ಅಂತ ಹೇಳೋಕ್ಕಾಗಲ್ಲ, ಬಟ್ ಅಂದ್ರೂ ಒಬ್ಬ ಸ್ಟಾರು ಆ ಒಂದು ಇದನ್ನ ಬಿಟ್ಟು ಒಂದು ನೈಟಲ್ಲಿ ನಡೆಯುವಂಥ ಒಂದು ಕಥೆ ಮಾಡಿದ್ದಾರೆ.
okay
ಎಷ್ಟು ಅಂದ್ರೆ ಒಬ್ಬ ಸ್ಟಾರ್ ಆ ಆ ಲೆವೆಲ್ಗೆ ಯೋಚನೆ ಮಾಡಿ ಈ ಥರನೂ ಮಾಡ್ತಾರೆ ಅನ್ನೋದು, ಈ ಥರ ಮೂವೀಸ್ಗಳು ಜಾಸ್ತಿ ಬರ್ತಾ ಇತ್ತು ಅಂತಂದ್ರೆ ಓಪನ್ ಅಪ್ ಆಗುತ್ತೆ ಎಲ್ಲರೂ. ಲೈಕ್ ಅವಾಗ ವರ್ಷಕ್ಕೆ ಒಂದಷ್ಟು ಮೂವೀಸ್ಗಳು ಬರ್ತಾ ಹೋಗುತ್ತೆ ಅನ್ನೋದೊಂದು ಇದಷ್ಟೇ
sir, as a director ನೀವು ನೋಡಿದಾಗ ಇಂಡಸ್ಟ್ರಿಯಲ್ಲಿ ಕಂಟೆಂಟ್ ಓರಿಯೆಂಟ್ ಓರಿಯೆಂಟೆಡ್ ಸಿನಿಮಾ ಬರ್ತಿದೆಯಾ ಬರ್ತಿಲ್ಲ ಸರ್?
ಸರ್. ಬರ್ತಾ ಇದೆ ಸರ್. ಎಲ್ಲರದು ಎಲ್ಲರ ಕಂಟೆಂಟ್ ಇಟ್ಕೊಂಡೇ ಪಿಕ್ಚರ್ ಸ್ಟಾರ್ಟ್ ಮಾಡೋದು. ಆ ಕಂಟೆಂಟ್ ಜನಕ್ಕೆ ಇಷ್ಟ ಆಗ್ತಿದೆಯಾ ಇಲ್ವ ಅನ್ನೋದೇ ಮ್ಯಾಟ್ರ್ ಅಷ್ಟೇ.
ಹೌದು.
ಈ ಕಥೆಯಲ್ಲ ಯಾರು ಸ್ಟಾರ್ಟ್ ಮಾಡ್ತಾರೆ ಪಿಕ್ಚರ್? ಎಲ್ಲರದು ಅವ್ರದ್ದವ್ರದ್ದಂತೆ ಕಂಟೆಂಟ್ ಇದ್ದೇ ಇರುತ್ತೆ.
ಓಕೆ
ಸೊ ಜನಕ್ಕೆ ಅದು ಇಷ್ಟ ಆಗುತ್ತೋ ಇಲ್ವ ಅನ್ನೋದು ಇದಷ್ಟೇ. ನಾವು ಎಷ್ಟು ಡಿಫ್ರೆಂಟ್ ಆಗಿ ಮಾಡ್ತೀವಿ ಆ ಕಾಂಟೆಂಟ್, ಅದು ಮ್ಯಾಟ್ರ್ ಆಗುತ್ತೆ ಸರ್.
ಓಕೆ ಮ್ಯಾಮ್, ನೆಕ್ಸ್ಟ್ ಯಾವ ಸಿನಿಮಾಗಳು ಮಾಡ್ತಿದ್ದೀರಾ?
ಇಲ್ಲ, ಸದ್ಯಕ್ಕೆ ಯಾವುದು ಸಿನಿಮಾ ಶೂಟಿಂಗ್ ಅಂತ ಯಾವುದು ಮಾಡ್ತಾ ಇಲ್ಲ. ರೀಸೆಂಟಾಗಿ ಏನೊಂದು ಪ್ರೋಗ್ರಾಮ್ ಮುಗಿಸ್ದೋ ಅದಷ್ಟೇ ಸದ್ಯಕ್ಕೆ. ನೋಡ್ಬೇಕು ಇನ್ನೊಂದು ಅಟ್ಲೀಸ್ಟ್ ಇನ್ನೊಂದು ನಾಲ್ಕೈದು ತಿಂಗಳು ಪಾಪು ಒಂದ್ ಸ್ವಲ್ಪ ದೊಡ್ಡೋಳಾದ್ಲು ಅಂದ್ರೆ ನಂಗೂ ಕಾನ್ಫಿಡೆನ್ಸ್ ಬರುತ್ತೆ.
ಓಕೆ
because ಈಗ
ಈ ಸಿನಿಮಾ ಚೆನ್ನಾಗಾಯ್ತು ಅಂತಂದ್ರೆ ಜನ ತಗೊಂಡ್ರು ಅಂದ್ರೆ ಪಾರ್ಟ್ ಟು ಅಲ್ಲಿ ಇರ್ತಾರೆ ಅಷ್ಟೇ.
ಸರ್, ಪಾರ್ಟ್ ಟು ಬರುತ್ತಾ ಸರ್?
ಅದೆಲ್ಲ ನೀವು ನೋಡಿ ಸರ್. ಹೇಳ್ತೀನಿ ಯಾವತ್ತು ಪಾರ್ಟ್ ಟು ಅನ್ನೋದು ಲೈಕ್ ಫಸ್ಟ್ ಪಾರ್ಟ್ ಸಕ್ಸಸ್ ಆದ್ಮೇಲೆ ಜನ ಹೇಳ್ಬೇಕು sir.
ಓಕೆ. ಇಲ್ಲ sir, Sharan sir cinema Sharan sir cinema ಯಾವತ್ತು ಪಾರ್ಟ್ ಟು ಬಂದೇ ಬರುತ್ತೆ ಸರ್.
Like ಅಲ್ಲಲ್ಲ, ಒಂದ್ ಮೊನ್ನೆದೊಂದು ಬಂತು. ನಾನು ಹೇಳ್ತಿರೋದೇನಂದ್ರೆ ನಾವೇ ಫಸ್ಟ್ ಪಾರ್ಟ್ ಟು ಅಂತ ನಾವು ಸ್ಟಾರ್ಟ್ ಮಾಡೋಕ್ಕಿಂತ ಫಸ್ಟ್ ಆಮೇಲೆ ಜನ ಎಕ್ಸೆಪ್ಟ್ ಮಾಡಾದ್ಮೇಲೆ ಅದನ್ನ ಇವಾಗ ಕೆ ಜಿ ಎಫ್ ಎಲ್ಲ ಹೆಂಗ್ ಮಾಡಿದ್ರು, ಸೊ ಆ
ಹ್ಮ್
ಅದು ಆಟೋಮೆಟಿಕ್ ಆಗಿ ಆಗುತ್ತೆ ಅಂತ
ಥರ ಆ ಥರ ಆಟೋಮೆಟಿಕ್ ಆಗಿ ಅದು ಡಿಮ್ಯಾಂಡ್ ಮಾಡಬೇಕು ಸಬ್ಜೆಕ್ಟ್. ನಾವೇ ಇವಾಗ ಎರಡು ಪಾರ್ಟ್ ಮಾಡ್ತೀವಿ, ಮೂರು ಪಾರ್ಟ್ ಮಾಡ್ತೀವಿ, ಎಕ್ಸ್ಟ್ರಾಡಿನರಿ ಮಾಡಿದೀವಿ ಸಿನಿಮಾ ಅಂತ ನಾನು ಹೇಳಲ್ಲ.
ಹಾಗಾದ್ರೆ ನಾವು ಈಗ ಜನ ಎಕ್ಸ್ಪೆಕ್ಟೇಷನ್ ಮಾಡ್ತಿದ್ದಾರೆ. ಓಕೆ
ಜನ ಫೈನಲಿ ನಾವು ಏನೇ ಎಕ್ಸ್ ಸೂಪರ್ ಎಕ್ಸ್ಟ್ರಾಡಿನರಿ ಸೂಪರ್ ಹಂಗ್ ಮಾಡಿದೀವಿ ಹಿಂಗ್ ಮಾಡಿದೀವಿ ಅಂತ ಹೇಳ್ಕೊಂಡ್ರು ಜನಕ್ಕೆ ಇಷ್ಟ ಆಗುತ್ತಾ ಇಲ್ವಾ, ಕತೆ ಇಷ್ಟ ಆಗುತ್ತೋ ಇಲ್ವಾ, ಜನಕ್ಕೆ ನೋಡಿಸ್ತಾ ಇದೆಯಾ ಇಲ್ವಾ, ಅದೇ ಮ್ಯಾಟ್ರ್ ಆಗೋದು.
ಓಕೆ ಓಕೆ ಕರೆಕ್ಟ್.
ಸೊ ಅದಾದ್ಮೇಲೆ ಜನ ಹೇಳೋದ್ರ ಮೇಲೆ ಡಿಪೆಂಡ್ ಸರ್ ಅಷ್ಟೇ.
ಈಗ ಜನ ಕರ್ವ ಅಷ್ಟು ಮೆಚ್ಚಿದ್ದಾರೆ, ಕರ್ವ ಟು ಬರ್ಬೋದಾ ಸರ್? Aditi ಮೇಡಮು ಜಾಸ್ತಿ
ಸರ್ ನೀವು ಎಲ್ಲ ಅದನ್ನೇ ಕೇಳ್ತಾ ಇರೋದು, ಕರ್ವಾಟೂನ ಚೂಮಂತರ್, ನೀವೆಲ್ಲ ಚೂಮಂತರ್ ನೋಡಿದ್ರೆ ಎಲ್ಲದಕ್ಕೂ ಆನ್ಸರ್ ಸಿಗುತ್ತೆ.
ನಾನು ಆಕ್ಚುಲಿ ಕೇಳಿದ್ದೆ ಅದನ್ನ, ಕರ್ಮಾಟು ಏನ್ ಸರ್?
ಕರ್ವ ಸೀಕ್ವೆಲ್ ಸೀಕ್ವೆಲ್.
ಅವೆಲ್ಲ ನಾನು ಹೇಳಲ್ಲ ಸರ್, ಅದೆಲ್ಲ ನಾನು ಹೇಳಲ್ಲ.
Okay okay
ಯಾಕೆಂದ್ರೆ ನಾನು ಇದು ಸಾರಿ ಹೇಳ್ತಾ ಇದ್ದೀನಿ, ಟ್ರೈಲರ್ ಕಟ್ ಮಾಡ್ಬೇಕಾದ್ರೂ ನಮಗೆ ತುಂಬಾ ಎಲಿಮೆಂಟ್ಸ್ನ ತೋರ್ಸಕ್ಕಾಗಲ್ಲ. ಎಷ್ಟೊಂದು ಸರ್ಪ್ರೈಸ್ ಎಲಿಮೆಂಟ್ಸ್ಗಳಿದೆ ಸಿನಿಮಾದಲ್ಲಿ.
okay
ಅದನ್ನೆಲ್ಲ ಟ್ರೈಲರ್ ತೋರಿಸಿದ್ರೆ ಜನಕ್ಕೆ ಸಿನಿಮಾ ನೋಡ್ಬೇಕಾದ್ರೆ ಓ ಇದಿದೆ ಇದಿದೆ ಅಂತ ಕನೆಕ್ಟ್ ಮಾಡ್ಕೊಂಡ್ಬಿಡ್ತಾರೆ. ಟ್ರೈಲರ್ ಕಟ್ ಮಾಡೋದು ತುಂಬಾ ಚಾಲೆಂಜಿಂಗ್ ಆಗಿತ್ತು ನನಗೆ
ಹ್ಮ್
ಹ್ಮ್
ಹೇಳ್ಬೇಕಂದ್ರೆ. ಎಸ್ಪೆಷಲಿ ಟ್ವಿಸ್ಟ್, ಈ ಸಸ್ಪೆನ್ಸ್ ಇಟ್ಕೊಂಡಿರೋ ಅಂತ ಸೀಕ್ವೆನ್ಸ್ಗಳನ್ನ ಎಷ್ಟು ಅಂತ
ಪ್ರೇಕ್ಷಕರು ನೋಡಿಲ್ಲ ಅಂದ್ರೆ ಈ ಕಂಟೆಂಟ್ ಮಿಸ್ ಮಾಡ್ಕೋತಾರಂತ.
ಹೆಂಗ್ ಗೊತ್ತಾ, ನಮ್ಗೆ ಒಂದ್ ಪದ ಯೂಸ್ ಮಾಡ್ತೀವಿ, ಕುರ್ಚಿ ತುದೀಲ್ ನಿತ್ಕೊಂಡು ಕುದಿ ತುದೀಲ್ ಕುತ್ಕೊಂಡು, ಸಾರಿ ಇವೆಲ್ಲ ನಿಂತ್ಕೊಂಡು ಸರ್ ಸುಮ್ತಿರಿ ಸರ್.
ಯಾರು ಹಂಗ್ ನೋಡಲ್ಲ, ನಿಮ್ದೇ ಕೂತ್ಕೊಂಡೇ ನೋಡ್ತಾರೆ ಆಕ್ಚುಲಿ. ಬಟ್ ನಮ್ ಮನ್ಸು ಹಂಗಿರುತ್ತೆ ಅಷ್ಟೇ.
ಕುರ್ಚಿ ಹೆಂಗ್ ಗೊತ್ತಾ, ಕುರ್ಚಿ ತುದಿಲಿ ಕುತ್ಕೊಂಡು ನೋಡೋ ಅಂತ ನೆಕ್ಸ್ಟ್ ಡೇ ನಂಗೆ ಒಂದೊಂದ್ಸಲಿ ಯಾವ್ದಾದ್ರು ಸಿನಿಮಾಗಳು ಅಡ್ವರ್ಟೈಸ್ ಬಂದಾಗ ಅಯ್ಯೋ ಅಡ್ವರ್ಟೈಸ್ ಏನಾಗುತ್ತೆ ಅಂತ ಅನ್ಸುತ್ತೆ ಗೊತ್ತಾ ಕೆಲವೊಂದ್ ಸಿನಿಮಾ. ಆ ತರದ ಒಂದು ಸಿನಿಮಾ choo mmantar ಅಂತ ಹೇಳ್ಬೋದು.
ಹ್ಮ್
ವೈಯಕ್ತಿಕವಾಗಿ ನನಗೆ ಒಂಥರ ಈ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾಗಳೆಲ್ಲ ಇಷ್ಟ ಅಂತ ಯಾವಾಗ್ಲೂ ಹೇಳ್ತೀನಿ. ಆಮೇಲೆ ಇವಾಗ ಆ ತರದ ಒಂದು ಜಾನರು ಅದನ್ನ ಇಷ್ಟಪಡೋರು ಜಾಸ್ತಿ ಆಗಿದ್ದಾರೆ. Because ಮಾಮೂಲಿ ಲವ್ ಸ್ಟೋರಿ ಗಿ ಸ್ಟೋರಿ ಎಲ್ಲ, ಲವ್ ಸ್ಟೋರಿ, ಬ್ರೇಕಪ್ ಸ್ಟೋರಿ ಎಲ್ಲ ನಾರ್ಮಲ್ ಅಂತ ಅನ್ಸಕ್ ಶುರು ಆಗ್ಬಿಟ್ಟಿದೆ ಜನರಿಗೆ.
ಹೌದು,
ಸೊ ಇವಾಗ ಮತ್ತೆ ಅಂದ್ರೆ ಒಂದೊಂದು ಟ್ರೆಂಡ್ ಅದು, ಅಂದ್ರೆ ಸೈಕಲ್. ಇವಾಗ ಈ ಈ ಟ್ರೆಂಡ್ ಒಂಥರ ಸಸ್ಪೆನ್ಸ್ ಕಾಂಟೆಂಟ್ ಇರುವಂಥದ್ದು, ನೆಕ್ಸ್ಟ್ ಮತ್ತೆ ಅದಾಗುತ್ತೆ. ಸೊ ಸದ್ಯಕ್ಕೆ ಆ ಥರದ ಸಿನಿಮಾ ಇಷ್ಟ ಎಲ್ಲರೂ ಪಡೋದ್ರಿಂದ ಬಹುಶಃ ಲೊಕೇಶನ್ ಆಗಿರ್ಬೋದು ಅಂಡ್ ಕ್ಯಾಮ್ರಾ ವರ್ಕ್ ಅಮೇಸಿಂಗ್ ಆಗಿದೆ ಅನೂಪ್ ಸರ್ದು, ಅಂಡ್ ಮ್ಯೂಸಿಕ್ ಅದು ಒಂದು ಹೀರೋಯಿಕ್ ಎಲಿಮೆಂಟ್ ಅಂತ ಹೇಳ್ಬೋದು ಸಿನಿಮಾದಲ್ಲಿ. ಸೊ ಎಲ್ಲ ಆಮೇಲೆ ನಮ್ಮ ಸೆಟ್ ಅಣ್ಣಂದ್ರಿಂದ ಹಿಡಿದು ಬಹಳ ಕಷ್ಟಪಟ್ಟು ಪ್ರೀತಿಯಿಂದ ವರ್ಕ್ ಮಾಡಿದ್ದಾರೆ. ಹೋಲ್ ಟೀಮ್ ಒಂಥರ ವಿಶೇಷವಾದ ಸಿನಿಮಾ ಆಗ್ಲಿ, ಒಂಥರ ವಾವ್ ಅನ್ನುವಂಥ ಸಿನಿಮಾ ಆಗ್ಲಿ ಅಂತ ಕಷ್ಟಪಟ್ಟು ಒಳ್ಳೆ ಬಜೆಟ್ ಅಲ್ಲಿ ಸಿನಿಮಾ ಮಾಡಿರುವಂಥದ್ದು. ಸೊ ಖಂಡಿತವಾಗ್ಲೂ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೇನೆ.
ಸರ್, ಇದೇ ಜನವರಿ ಹತ್ತನೇ ತಾರೀಕು ನಿಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ. aditi ಮೇಡಮ್ ಮದುವೆ ಆದ್ಮೇಲೆ ಫಸ್ಟ್ ಸಿನಿಮಾ ರಿಲೀಸ್ ಆಗ್ತಾ ಇರೋದು ಹೊಸ ವರ್ಷಕ್ಕೆ, ಏನಂತ ಹೇಳ್ತಾರೆ ಸರ್?
ಏನಿಲ್ಲ ಸರ್, ಟ್ರೈಲರ್ ಬಿಟ್ಟಿದೀವಿ ಆಲ್ರೆಡಿ. ಟ್ರೈಲರ್ ಜನಕ್ಕೆ ಇಷ್ಟ ಆಗುತ್ತೆ. ಟ್ರೈಲರ್ ಇಷ್ಟ ಆದವರೆಲ್ಲ ಖಂಡಿತ ಸಿನಿಮಾ ನೋಡಕ್ ಬರ್ತಾರೆ ಅಂತ ನಾವು ಅನ್ಕೊಂಡಿದ್ದೀವಿ ಸರ್. ಹಿಂಗಿದೆ ಸಿನಿಮಾ, ಹಂಗಿದೆ ಸಿನಿಮಾ ಅಂತ ನಾನು ಅವೆಲ್ಲ ನಾನು ಹೇಳಲ್ಲ. ಸೊ ಖಂಡಿತ ನಿಮ್ಗೆ ಟ್ರೈಲರ್ ನೋಡಿ ಇಷ್ಟ ಆದ್ರೆ ಖಂಡಿತ ಸಿನಿಮಾ ನೋಡಕ್ ಬನ್ನಿ, ನಿಮ್ಗೆ ಬೇಜಾರಾಗಲ್ಲ ಅನ್ನೋ ಒಂದು ಭರವಸೆ ಕೊಡ್ತೀನಿ.
ನೀಟ್ ಸಿನಿಮಾ ಸರ್.
ಆ ಎಲ್ಲೂ ಮೋಸ ಆಗಲ್ಲ, ನಿಮ್ಗೆ ಕೊಟ್ಟಿರೋ ದುಡ್ಡಿಗೆ ಮೋಸ ಆಗಲ್ಲ ಅನ್ನೋ ಒಂದು ಭರವಸೆ ಕೊಡ್ತೀನಿ ಸರ್. Then ಜನನೇ ಡಿಸಿಷನ್ ತಗೊಬೇಕು ಸರ್, ಅದು ಹಿಂಗಿದೆ ಹಿಂಗಿದೆ ಅಂತ ಅವರು ಹೇಳ್ಬೇಕು, ನಾನು ಹೇಳಲ್ಲ sir.
ಹೌದು ಹೌದು, ಅದೇ ಸರಿ ಹೇಳಿದ್ದು. ಆಕ್ಚುಲಿ ಹಂಡ್ರೆಡ್ ಪರ್ಸೆಂಟ್ ನಾವೇ ಓವರ್ ಆಗು ಹೇಳಕ್ ಬರಲ್ಲ, ಬಟ್ ನನಗೆ ಗೊತ್ತಿರೋ ಮಟ್ಟಿಗೆ ತುಂಬಾ ನೀಟಾಗಿ ಶೂಟ್ ಆಗಿರುವಂಥದ್ದು. ಲೊಕೇಶನ್ಸ್ ಆಗ್ಲಿ ಯಾವ್ದನ್ನು ಕಾಂಪ್ರಮೈಸ್ ಮಾಡ್ಕೊಂಡು ಇಲ್ಲೇ ಒಂದು ಈ ಚರ್ಚ, ಇಲ್ಲೇ ಯಾವ್ದೊಂದು ಚರ್ಚು ಮಾಡ್ಬೇಡ ಹಂಗಿಲ್ಲ. ನಿಜವಾಗ್ಲೂ ಅವರು ಬೇರೆ ಯಾವ್ದಾದ್ರು ಯಾರು ನೋಡದೇ ಇರುವಂತ ಲೊಕೇಶನ್ ಬಳಸೋಣ ಅಂತಾನೆ ಮಾಡಿರೋದು. ಅಂಡ್ ಕಥೆಯಲ್ಲೂ ಕೂಡ ಟ್ವಿಸ್ಟ್ ಅಂಡ್ ಟರ್ನ್ಸ್ ಎಲ್ಲ ತುಂಬಾ ಚೆನ್ನಾಗಿ ಸಾಗಿದೆ. ಅಂಡ್ ಪ್ರತಿಯೊಂದು ಪಾತ್ರ ಕೂಡ ತುಂಬಾ ನೀಟಾಗಿ ಹೋಗುತ್ತೆ. ತುಂಬಾ ಸಿನಿಮಾಗಳಲ್ಲಿ ಆಗುತ್ತೆ, ನಾವು ನೋಡ್ತೀವಿ, ಶುರು ಆಗಿರುತ್ತೆ ಪಾತ್ರ ಅಬ್ರಪ್ಟ್ ಆಗಿ ಏನಕ್ಕೆ ಹೋಗಿರುತ್ತೋ ಗೊತ್ತೇ ಆಗಲ್ಲ, ಅಥವಾ ಅಬ್ರಪ್ಟ್ ಆಗಿ ಆ ಪಾತ್ರಕ್ಕೆ ವ್ಯಾಲ್ಯೂನೇ ಇರಲ್ಲ. ಈ ತರದ್ದು ತುಂಬಾ ನಡೆಯುತ್ತೆ. ಬಟ್ ಈ ಸಿನಿಮಾದಲ್ಲಿ ಹಂಗಲ್ಲ, ಒಂದು ಕ್ಯಾರೆಕ್ಟರ್ ಬರುತ್ತೆ ಅಂದ್ರೆ ಅದಕ್ಕೆ ಅದ್ರದ್ದೇ ಆದ ಒಂದು ಕಾರಣ ಇರುತ್ತೆ. ಈಗ ನಮ್ ಬದುಕಲ್ಲೂ ಅಷ್ಟೇ ಅಲ್ವಾ, ಯಾರಾದ್ರೂ ಒಬ್ಬ ವ್ಯಕ್ತಿ ನಮ್ ಲೈಫಲ್ಲಿ ಎಂಟ್ರಿ ಆದ್ರು ಅಂದ್ರೆ ಏನಾದ್ರೂ ಒಂದು ಕಾರಣ ಇರುತ್ತೆ. ಇದರ ಅವರಿಂದ ಒಂದು ಪಾಠ ಕಲಿತೀವಿ, ಏನಾದ್ರೂ ಒಂದು ಆಗೇ ಆಗುತ್ತೆ. ಸೊ ಆ ತರದ್ದು ಒಂದು ಪಾತ್ರನ ಸೃಷ್ಟಿ ಮಾಡಿದ್ದಾರೆ. ಸೊ ಓವರ್ ಆಲ್ ಸಿನಿಮಾ ಖುಷಿ ಕೊಡುತ್ತೆ. ಸಿನಿಮಾ ಅಯ್ಯೋ ಇನ್ನು ಯಾವಾಗ ಮುಗಿದ್ ಗುರು ಅಂತ ಅನ್ಸಲ್ಲ, ಫಾಸ್ಟಾಗಿ ಹೋಗ್ತಾ ಹೋಗುತ್ತೆ. ಸೊ ಅಷ್ಟು ಫ್ಯಾಕ್ಟ್ ಅಂದ್ರೆ ನನಗೆ ಅನ್ಸಿರೋದು ನಾನು ಹೇಳ್ಬಲ್ಲೆ. ಸರ್ ಹೇಳ್ದಾಗೆ ಟ್ರೈಲರ್ ನೋಡಿ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಸಿನಿಮಾ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
Thank you sir.